ಈ ತ್ರಿಕಾರಂ ಅಂದ ತಕ್ಷಣ ನಮಗೆ ನೆನಪಾಗೋದು ವೇದಗಳು ಸರ್, ಪುರಾಣಗಳು. ನಿಮಗೆ ಯಾಕೆ ಈ ಚಿತ್ರಕ್ಕೆ ತ್ರಿಕಾರಂ ಅಂತ ಹೆಸರಿಡಬೇಕು ಅನ್ನಿಸ್ತು ಸರ್?
ಬಹಳ ಅದ್ಭುತ ಅಂದ್ರೆ ನಾವು ಕನ್ನಡ ಇಂಡಸ್ಟ್ರಿಯಲ್ಲೇ ಒಂದು ವಿಶೇಷವಾಗಿ ಈ ಸಿನಿಮಾವನ್ನು ಮಾಡಿದೀವಿ.
ಈ ಚಿತ್ರದ ನಾಯಕ ನಟನ ಹೆಸರು ಕೇಳಿದ ಕೂಡಲೇ ನನಗೆ ನೆನಪಾಗಿದ್ದು ವಿಷ್ಣುವರ್ಧನ್ ಸರ್.
ಸ್ಟೋರಿ ಒಳಗೆ ಎಷ್ಟು ದಮ್ಮಿದೆ ಅಂದ್ರೆ ಇಂಥ ಒಂದು ಅದ್ಭುತ ಸ್ಟೋರಿ ನಮಗೆ ಸಿಕ್ಕಿಲ್ಲ ಅಂತೇಳಿ ಎಲ್ಲ ಭಾಷೆಯ ನಿರ್ಮಾಪಕರು ಒಂದು ಇಬ್ಬರಿಗಾಗುವಂತ ಒಂದು ಸ್ಟೋರಿಯನ್ನು ನಾವು ಮಾಡಿದ್ವಿ.
ನೋಡಿ.
ನಾವು ಕಂಟೆಂಟ್ ಚೆನ್ನಾಗಿ ಇಟ್ಕೊಂಡು ಅದ್ಭುತವಾದ ಕಲಾವಿದರನ್ನ ಇಟ್ಕೊಂಡು ಮೇಕಿಂಗ್ ಮಾಡಿದ್ರೆ ಖಂಡಿತ ಕರ್ನಾಟಕದ ಜನ ಕೈ ಬಿಡೋದಿಲ್ಲ.
ಬಿಗ್ ಬಾಸ್ ಖ್ಯಾತಿಯ ಮಂಜು ಪಾವಗಡ ಅವರಿದ್ದಾರೆ. ಪಬ್ಲಿಕ್ ಒಪಿನಿಯನ್ ಕೇಳಿದಿರೋದು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದೀರಾ ಸರ್ ನೀವು ಇನ್ಸ್ಟಾಗ್ರಾಮ್ ಅಲ್ಲಿ. ಯಾರೇ ನಿಮ್ಮ ಒಂದು ಮೋಷನ್ ಪೋಸ್ಟರು, ನಿಮ್ದೊಂದು ಆ ಚಿಕ್ಕ ಒಂದು ವಿಡಿಯೋನ ನೋಡಿದವರು, ಇದು ಕಾಂತಾರ ರೀತಿ ಇದೆ ಸರ್, ಈ ಚಿತ್ರ ಕಾಂತಾರದ ರೀತಿನೇ ನೋಡ್ದಂಗಾಗತ್ತೆ, ಇದು ಇನ್ನೊಂದು ಕಾಂತಾರ ಆಗುತ್ತೆ ಅಂತ ಮಾತಾಡ್ತಾ ಇದ್ದಾರೆ ಸರ್. ಹೌದು ಸರ್.
ನಮಗೆ ಗೊತ್ತಿಲ್ಲದಲೇ ಬಹಳ ಜನ ರಿವೀಲ್ ಮಾಡಿದಾರೆ, ಇದು ಕಾಂತಾರ ಮೂವಿ ಟೈಪೇ ಇದೆ.
ಈ ಚಿತ್ರದಲ್ಲಿ ಒಂದು ಬೆಂಕಿ ಅವಘಡ ಆಯ್ತು ಅಂತ ಕೇಳಿದೆ ಸರ್ ಆ ಶೂಟಿಂಗ್ ಸಮಯದಲ್ಲಿ. ಅದು ಹೇಗಾಯ್ತು ಸರ್, ಏನಾಯ್ತು?
ನಮ್ಮ ಚಿತ್ರದುರ್ಗ ಜಿಲ್ಲೆ ಏಳು ಸುತ್ತಿನ ಕೋಟೆ, ವೀರ ಮದಕರಿ ನಾಯಕ ಆಳಿರ್ತಕ್ಕಂಥ ಒಂದು ನಾಡಲ್ಲಿ, ಅದರಲ್ಲೂ ಹೊಸದುರ್ಗ, ಪ್ರತಿ ಬಾರಿ ಹೊಸತನವನ್ನೇ ಕಾಣ್ತಕ್ಕಂಥ ಹೊಸದುರ್ಗ ಸಿರಿಧಾನ್ಯಗಳ ನಾಡು.
ಹೌದು.
ಆ ನಾಡಲ್ಲಿ ಹುಟ್ಟಿರ್ತಕ್ಕಂಥ ಗಣೇಶ್ ಮೂರ್ತಿಯವರು.
ಸ್ನೇಹಿತರೆ ಬನ್ನಿ, ನಾನಿವತ್ತ ಒಂದು ಹೊಸ ಚಿತ್ರದ ಬಗ್ಗೆ ತಿಳಿಸ್ಕೊಡ್ತೇನೆ. ಹೊಸ ವರ್ಷ ಅಂದ್ಕೊಳ್ಳೆ ಒಂದು ಹೊಸ ಪ್ಲಾನ್ಗಳು, ಹೊಸ ಯೋಜನೆಗಳು, ಹೊಸ ಹೊಸದಾಗಿ ಏನಾದ್ರೂ ಇರ್ಬೇಕಲ್ವಾ? ಸೊ ಅದಕ್ಕೋಸ್ಕರ ಒಂದು ಹೊಸ ವಿಷಯವನ್ನ ನಿಮ್ಗೆಗೋಸ್ಕರ ಒತ್ತು ತಂದಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ತಿಳಿಸ್ಕೊಡ್ತಿರುವಂತ ಒಂದು ವಿಷಯ ತುಂಬಾ ಕುತೂಹಲ ಮತ್ತು ನಿಮಗೆ ತುಂಬಾ ಖುಷಿಯನ್ನು ಕೊಡುವಂತ ವಿಷಯ. ಯಾಕೆಂದ್ರೆ ಕನ್ನಡ ಚಿತ್ರರಂಗದಲ್ಲಿ ಹೊಸಬರಿಂದ ಒಂದು ಹೊಸ ಚಿತ್ರ ಬರ್ತಾ ಇದೆ. ಅದು ನಮ್ಮ ಹೊಸದುರ್ಗದ ಗಣೇಶ್ ಮೂರ್ತಿ ಸರ್ ಅವರು ಮಾಡಿರುವಂತ ಚಿತ್ರ. ಅದು ಯಾವ ಚಿತ್ರ ಏನು ಎಲ್ಲವನ್ನ ನಾನು ನಿಮಗೆ ಈ ವಿಡಿಯೋದಲ್ಲೇ ತಿಳಿಸ್ಕೊಡ್ತೇನೆ. ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಸೊ ಈ ಒಂದು ವಿಷಯವನ್ನ ತಿಳಿಸ್ಕೊಡಕ್ಕೆ ನಾನು ಹೊಸದುರ್ಗದ ಸಮೀಪವಿರುವಂತಹ ಒಂದು ಪುಣ್ಯಕ್ಷೇತ್ರ, ಒಂದು ಪುಣ್ಯ ಸ್ಥಳದಲ್ಲಿ ನಾನು ಇವತ್ತ ಇದ್ದೇನೆ. ನೀವಿಲ್ಲಿ ನೋಡ್ಬೋದು, ಇದು ಅರೇಕಂಡಿ ದೇವಸ್ಥಾನ ಅಂತ. ಇದು ನಮ್ಮ ಗಣೇಶ್ ಮೂರ್ತಿ ಸರ್ ಅವರ ಮನೆ ದೇವರು ಅಂತ ಕೂಡ ಹೇಳಿದ್ರು. ನನಗೆ ತುಂಬಾ ಖುಷಿ ಆಯ್ತು ಸ್ನೇಹಿತರೆ. ಸೊ ಈ ದೇವಸ್ಥಾನದಲ್ಲಿ ಯಾಕೆ ಸೇರಿದೀವಿ ಅಂದ್ರೆ, ಹೊಸಬರ ಚಿತ್ರ ಆದಂತಹ ಒಂದು ತ್ರಿಕಾರಂ ಅನ್ನುವಂತ ಮೂವಿ ಬಗ್ಗೆ ಇವತ್ತ ಮಾತಾಡ್ಲಿಕ್ಕೋಸ್ಕರ ಸೇರಿದೀವಿ ಸ್ನೇಹಿತರೆ. ನಮ್ ಜೊತೆ ಇರುವಂತಹ ಗಣೇಶ್ ಮೂರ್ತಿ ಸರ್ ಅವ್ರನ್ನ ಮಾತಾಡಿಸ್ತೇನೆ. ಇವರು ನಮ್ಮ ಚಿತ್ರದ ನಿರ್ಮಾಪಕರು, ಸೊ ಅನ್ನದಾತರು ಅಂತ ಹೇಳ್ಬೋದು. ನಾನು ನಮ್ಮ ಈ ಚಿತ್ರದ ಅನ್ನದಾತರನ್ನ ಇವತ್ತ ಮಾತಾಡಿಸ್ತೇನೆ. ಅವ್ರ ಬಾಯಲ್ಲೇ ಕೇಳಿ ತ್ರಿಕಾರಂ ಚಿತ್ರ ಹೇಗೆ ಸಿದ್ಧವಾಯ್ತು, ಯಾರೆಲ್ಲ ಇದ್ದಾರೆ, ಇದ್ರ ಬಗ್ಗೆ ಪರಿಪೂರ್ಣವಾದ ವಿಷಯಗಳನ್ನ ಅವರಿಂದ ಕೇಳಿ ತಿಳ್ಕೊಳ್ಳೋಣ. Sir, welcome to San tech Kannada YouTube channel sir.
ನಮಸ್ತೆ. ಸ್ಯಾನ್ಟೆಕ್ ಯೂಟ್ಯೂಬ್ ಚಾನೆಲ್ನ ಸಂತೋಷ್ ಅವರಿಗೆ ನನ್ನ ಅಭಿನಂದನೆಗಳು. ಮೊದಲನೇದಾಗಿ ಈ ನಾಡಿನ ಸಮಸ್ತ ಕನ್ನಡಿಗರಿಗೂ ನೂತನ ವರ್ಷದ ಶುಭಾಶಯಗಳನ್ನು ತ್ರಿಕಾರಂ ತಂಡದ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಚಿತ್ರದಲ್ಲಿ ಪಾತ್ರವನ್ನ ಮಾಡಿದಂತಹ ಮಾಲಿಂಗಯ್ಯನವರು ಕೂಡ ನಮ್ಮ ಜೊತೆ ಇದ್ದಾರೆ.
ನಮಸ್ಕಾರ ಸರ್, ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸ ವರ್ಷದ ಶುಭಾಶಯಗಳು ಹಾಗೂ ನಮ್ಮ ಕರ್ನಾಟಕ ಜನತೆಗೆ ಹೊಸ ವರ್ಷ ಶುಭಾಶಯಗಳು.
ಸರ್, ನೀವು ಒಂದು ಚಿತ್ರದ ನಿರ್ಮಾಣವನ್ನ ಮಾಡಿದೀರಾ. ನಿರ್ಮಾಣ ಅಂದ್ರೆ ಅಷ್ಟು ಸುಲಭದ್ದಲ್ಲ ಸರ್. ನಿರ್ಮಾಪಕರು ಇವತ್ತು ಒಂದು ಚಿತ್ರವನ್ನ ಮಾಡ್ತಾ ಇದ್ದಾರೆ ಅಂದ್ರೆ ಎಷ್ಟೋ ಜನ ಕಲಾವಿದರಿಗೆ ಅನ್ನದಾತರಾಗಿರ್ತೀರ ಸರ್, ಅವರ ಮನೆಗಳನ್ನ ಬೆಳಗುವರಾಗಿರ್ತೀರ ಸರ್. ನನಗೆ ಅನ್ನದಾತರು ಮತ್ತೆ ನಿರ್ಮಾಪಕರು ಅಂದ ತಕ್ಷಣ ಮೊದಲು ನೆನಪಾಗೋದು ಅಂದ್ರೆ ಸರ್, ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಸರ್ ಅವರ ತಂದೆ ವೀರಸ್ವಾಮಿ ಅವರು ಸರ್. ವೀರಸ್ವಾಮಿ ಅವರು ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಂತ ಕೊಡುಗೆ ಅದ್ಭುತವಾಗಿದೆ ಹಾಗೂ ಎಷ್ಟೋ ಜನ ಯುವಕರನ್ನ ಮತ್ತು ಹೊಸಬರನ್ನ ಕನ್ನಡ ಚಿತ್ರರಂಗಕ್ಕೆ ಪರಿಚಯಿಸಿದ್ದಾರೆ ಸರ್. ಸೊ ನಿಮಗೆ ಯಾಕೆ ವೀರಸ್ವಾಮಿ ಸರ್ ಅವರ ಹೆಸರನ್ನ ತಗೊಂಡೆ ಅಂದ್ರೆ ನೀವು ಕೂಡ ಹೊಸಬರನ್ನ ಕನ್ನಡಕ್ಕೆ ಪರಿಚಯ ಮಾಡಿಕೊಡ್ತಾ ಇದ್ದೀರಾ ಸರ್. ಸರ್, ಈ ಚಿತ್ರದ ಒಂದು ಹೆಸರನ್ನ ಕೇಳಿದೆ ಸರ್, ತ್ರಿಕಾರಂ ಅಂತ ಒಂದು ಮೂವಿ ಸರ್. ಈ ತ್ರಿಕಾರಂ ಅಂದ ತಕ್ಷಣ ನಮಗೆ ನೆನಪಾಗೋದು ವೇದಗಳು ಸರ್, ಪುರಾಣಗಳು. ನಿಮಗೆ ಯಾಕೆ ಈ ಚಿತ್ರಕ್ಕೆ ತ್ರಿಕಾರಂ ಅಂತ ಹೆಸರಿಡಬೇಕು ಅನ್ನಿಸ್ತು ಸರ್?
ದಿಲೀಪ್ ಕುಮಾರ್ ಅಂತ ಹೇಳ್ಬಿಟ್ಟು ನಮ್ಮ ಸಿನಿಮಾಕ್ಕೆ ಡೈರೆಕ್ಷನ್ ಮಾಡ್ತೀವಿ ಅಂತೇಳಿ ನನ್ನ ಹತ್ರ ಬಂದು ಅಪ್ರೋಚ್ ಮಾಡಿದ್ರು.
ಹ್ಮ್
ಸಿನಿಮಾ ಬಂದು ಅಪ್ರೋಚ್ ಮಾಡಿದಾಗ ನಾನು ಕನ್ನಡ ಸಿನಿಮಾ ಎಲ್ಲಿ ನಡೀತಾ ಇದೆ, ಸುಮ್ಮನೆ ಪ್ರೊಡ್ಯೂಸರ್ಗಳನ್ನ ಯಾಕೆ ಹಾಳು ಮಾಡ್ತೀರಾ, ಹಿಂಗ ನಾವು ಜೀವನ ಮಾಡ್ತಿರ್ತೀವಿ, ಅದನ್ನ ಯಾಕೆ ಇದು ಮಾಡ್ತೀರಾ? ಅವ್ರು ಬಂದ್ಬಿಟ್ಟು ಅದ್ಭುತವಾಗಿ ಕಥೆಯನ್ನು ಮಾಡ್ಕೊಂಬಂದಿದ್ರು. ನಮ್ಮ ಸ್ಟೋರಿ ಬಂದು ಟ್ವಿಸ್ಟ್ ಇದೆ, ಅದನ್ನ ರಿವೀಲ್ ಮಾಡಿದ್ರೆ ಪ್ರೇಕ್ಷಕರಿಗೆ ನಾವು ಸ್ಟೋರಿ ಬಿಟ್ಕೊಟ್ಟಂಗಾಗುತ್ತೆ.
ಹ್ಮ್ ಹ್ಮ್
ಒಂದು ಮೇಕಿಂಗ್ ವಿಡಿಯೋ ಬಿಟ್ಟಿದ್ದೀವಿ.
ಹೌದೌದು ಸರ್, ನೋಡಿದೆ ಸರ್ ಇನ್ಸ್ಟಾಗ್ರಾಮ್ ಅಲ್ಲಿ, ತುಂಬಾ ಕುತೂಹಲಕಾರಿಯಾಗಿದೆ ಸರ್ ಅದು ಮೋಷನ್ ಪೋಸ್ಟರ್.
ಆಮೇಲೆ ಪೋಸ್ಟರ್ ಬಿಟ್ಟಿದ್ದೀವಿ, ನೀವು ಅದನ್ನೆಲ್ಲ ನೋಡಿ.
ಹೌದು,
ಈ ತೆಲುಗು, ತಮಿಳು ದೊಡ್ಡ ದೊಡ್ಡ ಹೈ ಬಡ್ಜೆಟ್ ಬಂಡವಾಳ ಹಾಕಿ ಏನು ಮೇಕಿಂಗ್ ಮಾಡಿದಾರೋ ಆ ಲೆವೆಲಿಗೆ ನಾವು ಮೇಕಿಂಗ್ ಮಾಡಿದ್ದೀವಿ.
ಹೌದು ಸರ್, ನಿಮ್ಮ ಮೋಷನ್ ಪೋಸ್ಟರ್ ಕೂಡ ಅದ್ಭುತವಾಗಿದೆ. ಆ ಮೋಷನ್ ಪೋಸ್ಟರ್ ಅಲ್ಲಿ ನೀವೇ ಕಾಣಿಸ್ಕೊಂಡಿದ್ದೀರಾ ಸರ್, ಅದು ನನಗೆ ಇನ್ನೂ ಒಂದ್ ಸ್ವಲ್ಪ ಕುತೂಹಲ ಇದೆ, ಹೇಳಿ ಸರ್.
ಆಗ ನನ್ನ ಹತ್ರ ಬಂದು ಅಪ್ರೋಚ್ ಮಾಡಿದಾಗ ನಾನು ಒಳ್ಳೊಳ್ಳೆ ಕಲಾವಿದ್ರನ್ನ ನಾನೇ ಹೆಸರು ಹೇಳಿದೆ, ಸರ್ ಅವರೆಲ್ಲರಿಗಿನ್ನ ನಿಮ್ಮ ಮುಖದಲ್ಲಿ ವಿಲನ್ ರೂಪ ಅದ್ಭುತವಾಗಿದೆ, ಕನ್ನಡ ಇಂಡಸ್ಟ್ರಿಯಲ್ಲಿ ವಿಲನ್ ಕೊರತೆ ಇದೆ, ನೀವು ಒಳ್ಳೆ ವಿಲನ್ ಆಗಿ ಹೊರಹೊಮ್ತೀರಾ, ನೀವೇ ಈ ಚಿತ್ರಕ್ಕೆ ವಿಲನ್ ಆಗ್ಬೇಕು ಅಂತ ಹೇಳಿ ನನಗೆ ಅಪ್ರೋಚ್ ಮಾಡಿದ್ರು.
ಹಾ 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 ಈ ಚಿತ್ರದಲ್ಲಿ ನೀವು ಖಳನಾಯಕನ ಪಾತ್ರವನ್ನು ಮಾಡಿದ್ದೀರಾ.
ಒಂದು ಖಳನಾಯಕನ ಪಾತ್ರ ಮಾಡಿದ್ದೀನಿ, ಬಹಳ ಅದ್ಭುತವಾಗಿ ಸಿನಿಮಾದಲ್ಲಿ ನನ್ನನ್ನು ತೋರಿಸಿದ್ದಾರೆ.
ತುಂಬಾ ಖುಷಿಯಾದ ವಿಚಾರ ಸ್ನೇಹಿತರೆ. ನೋಡಿ, ನಮ್ಮ ಗಣೇಶ್ ಮೂರ್ತಿ ಸರ್ ಅವರು ನಿರ್ಮಾಪಕರ ಅಷ್ಟೇ ಅಲ್ಲದೆ ಈ ಚಿತ್ರದಲ್ಲಿ ಖಳನಾಯಕನ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ನೀವು ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ಹೋಗಿ ನೋಡಿದ್ರೆ ತ್ರಿಕಾರಂ ಅನ್ನುವಂತ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ಗಣೇಶ್ ಮೂರ್ತಿ ಸರ್ ಅವರ ಒಂದು ಮೋಷನ್ ಪೋಸ್ಟರ್ ಕೂಡ ರಿಲೀಸ್ ಆಗಿದೆ, ನೀವು ಕೂಡ ಅದನ್ನ ನೋಡ್ಬೋದು. ಸರ್, ಈ ಚಿತ್ರದಲ್ಲಿ ನಿಮ್ಮ ಜೊತೆ ದಿಲೀಪ್ ಕುಮಾರ್ ಸರ್ ಅವರು ಕೂಡ ಇದ್ದಾರೆ ಅಂತ ಗೊತ್ತಾಯ್ತು. ಅವರು ಏನು ಪಾತ್ರವನ್ನ ಮಾಡಿದ್ದಾರೆ ಮತ್ತೆ ಅವರ ಒಂದು ಕೊಡುಗೆ ಏನಿದೆ ಸರ್ ಈ ಚಿತ್ರದ ಬಗ್ಗೆ ಹೇಳಿ ಸರ್.
ದಿಲೀಪ್ ಕುಮಾರು ಹೊಸ ಡೈರೆಕ್ಟ್ರು, ಹತ್ತಾರು ಸಿನಿಮಾ ಕೆಲಸ ಮಾಡಿದ್ದಾರೆ, ಆದರೆ ಅವರು ಬೆಳಕಿಗೆ ಬಂದಿಲ್ಲ.
ಹ್ಮ್ ಹ್ಮ್
ತುಂಬ ಅದ್ಭುತವಾಗಿ ಸಂಭಾಷಣೆಯನ್ನು ಮಾಡ್ಕೊಂಡು, ಸ್ಕ್ರಿಪ್ಟ್ ವರ್ಕ್ ಎಲ್ಲ ಮಾಡ್ಕೊಂಡು, ಯಾವ ಪಾತ್ರಕ್ಕೆ ಯಾರನ್ನು ಹಾಕಿದ್ರೆ ಚೂಸ್ ಆಗುತ್ತೆ, ಆಮೇಲೆ ಆ ಪಾತ್ರಕ್ಕೆ ಗ್ರಿಪ್ ಹೆಂಗಿದೆ, ಈ ಪಾತ್ರ ಇವ್ರ ಕಡೆ ಮಾಡಿಸಿದ್ರೆ ಇದು ಸಕ್ಸಸ್ ಆಗುತ್ತಾ ಇಲ್ವೋ, ಒಂದೇ ಒಂದು ಸೆಕೆಂಡ್ ಆಡಿಯನ್ಸಿಗೆ ಬೇಜಾರು ಇಲ್ದಂಗೆ ಅಷ್ಟು ಅದ್ಭುತವಾಗಿ ಒಂದು ಮೇಕಿಂಗ್ ಮಾಡಿದ್ದಾರೆ ದಿಲೀಪ್ ಕುಮಾರ್ ಅವರು.
ಹ್ಮ್ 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 ಸೊ ಡೈರೆಕ್ಷನ್ ಮಾಡಿದ್ದಾರೆ,
ಡೈರೆಕ್ಷನ್ ಮಾಡಿದ್ದಾರೆ ಮತ್ತು ಮೇಕಿಂಗು ಮಾಡಿಸಿದ್ದಾರೆ.
ಮೇಕಿಂಗು.
ಅವರೇ ಸಂಭಾಷಣೆನೂ ಕೂಡ ಮಾಡಿದ್ದಾರೆ. ಕೆಲವು ಪಂಚಿಂಗ್ ಡೈಲಾಗ್ಸ್ ಇದಾವೆ,
ಓಕೆ, ಹಾ ಹಾ ಡೈಲಾಗ್ ರೈಟಿಂಗ್ ಕೂಡ ದಿಲೀಪ್ ಕುಮಾರ್ ಸರ್ ಅವರೇ.
ದಿಲೀಪ್ ಕುಮಾರೇ ಮಾಡಿರೋದು.
ನೋಡಿ ಸ್ನೇಹಿತರೆ, ಈ ಗಣೇಶ್ ಮೂರ್ತಿ ಸರ್ ಜೊತೆ ದಿಲೀಪ್ ಕುಮಾರ್ ಸರ್ ಅವರ ಹೆಸರನ್ನ ಯಾಕೆ ತಗೊಂಡೆ ಅಂದ್ರೆ, ಚಿತ್ರದ ನಿರ್ಮಾಪಕರು ಅನ್ನದಾತರ ಆದ ತಕ್ಷಣ ಅದಕ್ಕೆ ತರಬೇತಿ ಕೊಡೋರು ಸ್ನೇಹಿತರೆ, ಶಿಕ್ಷಕರು ಅಂತ ಹೇಳ್ತೇವೆ, ಅವರು ಮುಖ್ಯವಾಗ್ತಾರೆ. ಸೊ ಮೊದಲು ಬಂಡವಾಳವನ್ನು ಹಾಕೋರು ಅನ್ನದಾತರು, ಅದಾದ ನಂತರ ತರಬೇತಿ ಕೊಡುವಂತಹ ಗುರುಗಳು. ಆ ಗುರುಗಳು ಯಾರು ಅಂದ್ರೆ ಈ ಚಿತ್ರದಲ್ಲಿ ದಿಲೀಪ್ ಕುಮಾರ್ ಸರ್ ಅವರು ನಿಭಾಯಿಸಿದ್ದಾರೆ. ಈ ಚಿತ್ರದಲ್ಲಿ ನೀವು ಪ್ರೊಡ್ಯೂಸರ್ ಆಗಿದ್ದೀರಾ ಅಂತ ಗೊತ್ತಾಯ್ತು, ದಿಲೀಪ್ ಸರ್ ಅವರು ಒಂದು ಡೈರೆಕ್ಷನ್ ನ ಮಾಡ್ತಾ ಇದಾರೆ ಅಂತ ಗೊತ್ತಾಯ್ತು ಸರ್. ಅದಾದ ನಂತರ ಇದನ್ನೆಲ್ಲ ಒಂದು ಚಿತ್ರೀಕರಣ ಮಾಡ್ಲಿಕ್ಕೆ ನಮ್ಗೆ ಕ್ಯಾಮ್ರಾಮನ್ ಬೇಕು ಸರ್. ನಿಮ್ಮ ಚಿತ್ರದಲ್ಲಿ ಕ್ಯಾಮ್ರಾಮನ್ ಆಗಿ ಯಾರು ಕೆಲಸ ಮಾಡ್ತಾ ಇದಾರೆ ಸರ್?
ಸೈಯದ್ ಯಾಸಿನ್ ಅಂತ ಹೇಳ್ಬಿಟ್ಟು ಬಹಳ ಅದ್ಭುತವಾದ ಒಬ್ಬ ಕ್ಯಾಮ್ರಾಮನ್, ಬಹಳ ಅದ್ಭುತವಾಗಿ ನಮ್ಮ ಸಿನಿಮಾವನ್ನ ಅವ್ರ ಕ್ಯಾಮ್ರಾ ಕಣ್ಣಲ್ಲಿ ತೆಗೆದುಕೊಟ್ಟಿದ್ದಾರೆ.
ಹಾ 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 ಹ್ಮ್
ಅವರು ಕೂಡ ಹಗಲು ರಾತ್ರಿ ಕಷ್ಟಪಟ್ಟು ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಮಾಡ್ತಿದ್ದಾರೆ.
ಹ್ಮ್ ಹಾ ಈ ಚಿತ್ರದಲ್ಲಿ ಕ್ಯಾಮ್ರಾಮನ್ ಆಗಿ ಸೈಯದ್ ಯಾಸಿನ್ ಸರ್ ಅವರು ಕೆಲಸವನ್ನು ಮಾಡಿದ್ದಾರೆ. ಅವರು ಬರೀ ಕ್ಯಾಮ್ರಾಮನ್ ಅಷ್ಟೇ ಅಲ್ಲದೆ ಪೋಸ್ಟ್ ಪ್ರೊಡಕ್ಷನ್ ಕೆಲಸವನ್ನು ಮಾಡಿದ್ದಾರೆ. ಈ ಚಿತ್ರ ಯಾವ ತರ ಚಿತ್ರ ಸರ್? ಫ್ಯಾಮಿಲಿ ಓರಿಯೆಂಟೆಡ್ ಅಥವಾ ದೈವ ಭಕ್ತಿ ಇರುವಂತ ಚಿತ್ರನ, ಇಲ್ಲ ಒಂದು ಕಮರ್ಷಿಯಲ್ ಮೂವಿನ, ಫೈಟು ಆಕ್ಷನ್ ಮೂವಿನ, ಇಲ್ಲ ಹಾರರ್ ಥ್ರಿಲ್ಲರ್ ಮೂವಿನ ಸರ್? ಯಾವ ತರ ಒಂದು ಚಿತ್ರವನ್ನ ನಮ್ಮ ಜನ ನಿರೀಕ್ಷಿಸಬಹುದು ಸರ್?
ಇದು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ, ದೈವ ಭಕ್ತಿ ಇದೆ. ಇದು 5 ಸಾಂಗ್ ಒಂದಕ್ಕಿಂತ ಒಂದು ಅದ್ಭುತವಾಗಿದ್ದಾವೆ.
ಹಾ
ಸಾಂಗ್ ಬಂದ್ಬಿಟ್ಟು ಎಲ್ಲ ಫೆಮಿಲಿಯರ್ ಆರ್ಟಿಸ್ಟ್ಗಳೇ ಬರ್ದಿರ್ತಕ್ಕಂಥದ್ದು, ಫೆಮಿಲಿಯರ್ ಸಿಂಗರ್ಗಳೇ ಆಡಿರ್ತಕ್ಕಂಥದ್ದು.
ಸರ್, ಈ ಚಿತ್ರದಲ್ಲಿ 5 ಹಾಡುಗಳಿದಾವೆ ಅಂತ ಹೇಳಿದ್ರಿ. ಈ ಹಾಡುಗಳನ್ನ ಮತ್ತು ಈ ಹಾಡುಗಳಿಗೆ ಮ್ಯೂಸಿಕ್ ನ ಯಾರು ಮಾಡಿದಾರೆ ಸರ್?
ನಮ್ಮ ಸಿನಿಮಾದಲ್ಲಿ 5 ಸಾಂಗ್ ಇದಾವೆ.
ಹ್ಮ್
ಒಂದ್ ಸಾಂಗ್ ಅನ್ನ ಪ್ರಮೋದ್ ಮರವಂತಿ ಅವರು ಲಿರಿಕ್ ಬರ್ದಿದ್ದಾರೆ, ಅದನ್ನ ಆಡಿರೋದು ಶ್ರೀಲಕ್ಷ್ಮಿ ಬೆಳಮಣ್ಣು ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಇನ್ನೊಂದು ಸಾಂಗ್ ಬಂದ್ಬಿಟ್ಟು ಅದ್ದೂರಿ ಡೈರೆಕ್ಟ್ರು ಚೇತನ್ ಅಂತ ಹೇಳ್ಬಿಟ್ಟು,
ಹ್ಮ್
ಅದನ್ನ ಆಡಿರೋದು ಶಶಾಂಕ್ ಶೇಷಗಿರಿ, ಕೇಶವ್ ಚೇತು ಅಂತ ಹೇಳ್ಬಿಟ್ಟು ಇನ್ನೊಂದು ಲಿರಿಕ್, ಅದನ್ನ ಆಡಿರೋದು ಶಶಾಂಕ್ ಶೇಷಗಿರಿ.
ಹಾ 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 ಹ್ಮ್
ಪ್ಯಾಥ ಸಾಂಗ್ ಬಂದ್ಬಿಟ್ಟು ನಾಗೇಂದ್ರ ಪ್ರಸಾದ್, ಅದನ್ನ ಆಡಿರೋದು ರಾಜೇಶ್ ಕೃಷ್ಣನ್.
ಓಕೆ, ರಾಜೇಶ್ ಕೃಷ್ಣನ್ ಸರ್.
ರಾಜೇಶ್ ಕೃಷ್ಣನ್ ಸಿಂಗರು, ಶಶಾಂಕ್ ಶೇಷಗಿರಿ, ಶ್ರೀಲಕ್ಷ್ಮಿ ಬೆಳಮಣ್ಣು.
ಇದರಲ್ಲಿ ಅದ್ಭುತವಾದ ಕಲಾವಿದರಿಂದ ಹಾಡುಗಳನ್ನ ಆಡಿಸಿದ್ದಾರೆ. ವಿವೇಕ್ ಚಕ್ರವರ್ತಿ ಸರ್ ಅವರು ಇದಕ್ಕೆ ಮ್ಯೂಸಿಕ್ ಅನ್ನ ಮಾಡಿದ್ದಾರೆ.
ಫೈಟ್ ಬಂದ್ಬಿಟ್ಟು ಬಂಡೆ ಮಾಸ್ಟರ್ ಅಂತ ಹೇಳ್ಬಿಟ್ಟು ಚಂದ್ರ ಬಂಡೆ ಅಂತ ಅವರು ಫೈಟ್ ಮಾಸ್ಟ್ರು.
ಹಾ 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 ಸೊ ಎಷ್ಟು ಫೈಟ್ಗಳನ್ನ ನೋಡ್ಬೋದು ಸರ್ ಈ ಚಿತ್ರದಲ್ಲಿ?
ಆಮೇಲೆ 4 ಫೈಟ್ ಇದೆ, 4 ದೊಡ್ಡ ಫೈಟ್ ಇದೆ.
4 ಫೈಟು. ಹಾ
ಅಲ್ಲಿ ಅದ್ಭುತವಾದ ಒಂದು ಸೆಟ್ಟನ್ನು ಹಾಕ್ಸಿ ನಾವು ಈ ಸಿನಿಮಾವನ್ನ ಮೇಕಿಂಗ್ ಮಾಡಿದೀವಿ.
ಸರ್, ಈ ಚಿತ್ರವನ್ನ ಎಷ್ಟು ದಿನಗಳ ಕಾಲ ಚಿತ್ರೀಕರಣ ಮಾಡಿದ್ರಿ ಸರ್?
ಇದು ಸುಮಾರು 60 ದಿನ ಚಿತ್ರೀಕರಣ ಆಗಿದೆ.
60 ದಿನ. ಈ ಒಂದು ವರ್ಷದಿಂದ ಕೂಡ ನೀವು ಚಿತ್ರೀಕರಣ ಮಾಡ್ತಾನೆ ಇದ್ರಿ ಸರ್, ಶೆಡ್ಯೂಲ್ ಮಾಡ್ಕೊಂತಾನೆ ಇದ್ರಿ. ಈ ಕತೆ ಹುಟ್ಟಿದ್ದು ಯಾವಾಗ ಸರ್ ಇದು?
ಜನವರಿ 2024.
ಜನವರಿ 2024ರಲ್ಲಿ ಸ್ಕ್ರಿಪ್ಟ್ ಅನ್ನ ರೆಡಿ ಮಾಡ್ತೀರಾ. ಅದಾದ ನಂತರ 24ರಿಂದ 25, 2 ವರ್ಷಗಳ ಕಾಲ ನೀವು ಸ್ಕ್ರಿಪ್ಟ್ ಮಾಡಿ ಚಿತ್ರವನ್ನ ಚಿತ್ರೀಕರಣವನ್ನ ಮಾಡಿ ಈಗ ಸಿದ್ಧಗೊಂಡಿದೆ ಸರ್. ನಿಮ್ಮ ಚಿತ್ರ ರಿಲೀಸ್ ಮಾಡ್ಲಿಕ್ಕೆ ಸಿದ್ಧವಾಗಿದೆ.
ಸಿದ್ಧವಾಗಿದೆ.
ಈ ಚಿತ್ರ 2024 ಜನವರಿಯಲ್ಲಿ ಕಥೆಯನ್ನ ಸಿದ್ಧಪಡಿಸ್ತಾರೆ. ಅದಾದ ನಂತರ ಚಿತ್ರದುರ್ಗ ಜಿಲ್ಲೆಯ ಸುತ್ತಮುತ್ತ ಚಿತ್ರೀಕರಣವನ್ನು ಕೂಡ ಮಾಡಿ 60 ದಿನಗಳ ಕಾಲ ಶೆಡ್ಯೂಲ್ ಮಾಡಿಕೊಂಡು ಈ ಚಿತ್ರವನ್ನ ಸಿದ್ಧಪಡಿಸಿದ್ದಾರೆ. ಇದು ಒಂದು ಆಕ್ಷನ್ ಮೂವಿ ಅಂತ ಹೇಳಲಿಕ್ಕಾಗಲ್ಲ, ಫ್ಯಾಮಿಲಿ ಓರಿಯೆಂಟೆಡ್ ಅಂತ ಹೇಳಕ್ಕಾಗಲ್ಲ. ಯಾಕೆಂದ್ರೆ ಇದರಲ್ಲಿ ಫ್ಯಾಮಿಲಿ ರಿಲೇಟೆಡ್ ಇದೆ, 4 ಫೈಟ್ ಇದೆ ಹಾಗೂ 5 ಹಾಡುಗಳು ಅಂತ ಹೇಳಿದ್ದಾರೆ. ಒಂದು ದೈವ ಭಕ್ತಿ ಇರುವಂತದ್ದು ಅಂತ ಹೇಳಿದ್ದಾರೆ. ನೋಡಿ, ಈ ಚಿತ್ರಕ್ಕೆ ಬಂದ್ರೆ ನೀವು ಇಂಥದ್ದು ಸಿಗೋದಿಲ್ಲ ಅಂತ ಹೇಳೋಂಗಿಲ್ಲ ಸ್ನೇಹಿತರೆ. ಅಷ್ಟೆಲ್ಲವನ್ನು ಕೂಡ ನಮ್ಮ ಗಣೇಶ್ ಸರ್ ಅವರು ನಿಮಗೆ ಈ ಚಿತ್ರದಲ್ಲಿ ಉಣಬಡಿಸ್ತಾರೆ ಅಂತ ನನಗೆ ನಂಬಿಕೆ ಇದೆ. ಈ ಚಿತ್ರದ ಬಗ್ಗೆ ಇನ್ನು ಕುತೂಹಲಕಾರಿ ವಿಷಯ ಅಂದ್ರೆ ಸ್ನೇಹಿತರೆ, ನಿಮಗೆಲ್ಲ ಕಾಯ್ತಾ ಇರೋ ಪ್ರಶ್ನೆ ಯಾವ್ದು ಹೇಳಿ, ಈ ಚಿತ್ರದ ನಾಯಕ ನಟ ಯಾರು, ನಾಯಕ ನಟಿ ಯಾರು? ಬನ್ನಿ ಸ್ನೇಹಿತರೆ, ಅದನ್ನು ಕೂಡ ಕೇಳಿ ತಿಳ್ಕೊಳ್ಳೋಣ. ಸರ್, ಈ ಚಿತ್ರದಲ್ಲಿ ನಾಯಕ ನಟನಾಗಿ ನೀವು ಯಾರನ್ನ ಪರಿಚಯಿಸ್ತಾ ಇದ್ದೀರಾ ಸರ್?
ಹರ್ಷವರ್ಧನ್ ಅಂತ ಹೇಳ್ಬಿಟ್ಟು, ಬೆಂಗಳೂರು ಹರ್ಷವರ್ಧನ್ ಅಂತೇಳಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ರು.
ಹ್ಮ್ ಹಾ.
ನಮ್ಮ ಕತೆಗೆ ಅವ್ರ ಫೇಸು ತುಂಬಾ ಅದ್ಭುತವಾಗಿ ಹೋಲಿಕೆ ಆಯಿತು. ನಾನು ಇವ್ರನ್ನೇ ಮಾಡಬೇಕು ಅಂತ ಹೇಳಿದೆ. ನಾನು ಬಹಳ ಅದ್ಭುತವಾಗಿ ಮಾಡಿದ್ದಾನೆ.
ಹಾ.
ಪ್ಯಾನ್ india ಹೀರೋ ತರ ಅವನಿಗೆ ಆಲ್ರೆಡಿ ಅಷ್ಟೊಂದು ಫ್ಯಾನ್ ಬೇಸ್ ಆತನಿಗೆಲ್ಲ ಶುರುವಾಗ್ಬಿಟ್ಟಿದೆ.
ಹ್ಮ್ ಹಾ.
ಬೇರೆ ಬೇರೆ ಸಿನಿಮಾಗಳಿಗೆ ಆತನ್ನ ಆಲ್ರೆಡಿ ಅಪ್ರೋಚ್ ಮಾಡ್ತಾ ಇದ್ದಾರೆ.
ಹಾ.
ಈ ಸಿನಿಮಾವನ್ನ ಹೀರೋ ಆಗಿ ಕೆಲಸ ಮಾಡ್ದಲೆ ಅವರು ಹೀರೋ ಆಗಿ ನಿಭಾಯಿಸಿದ್ದು ಒಂದು ಪೋರ್ಷನ್.
ಹಾ. ಹ್ಮ್.
ಈ ಚಿತ್ರದ ಚಿತ್ರೀಕರಣದಿಂದ ಹಿಡಿದು ಅವರು ಕೂಡ ಒಂದು ಸಾಂಗ್ ಬರೆದಿದ್ದಾರೆ.
ಹ್ಮ್
ಈ ಚಿತ್ರವನ್ನ ಪೋಸ್ಟ್ ಪ್ರೊಡಕ್ಷನ್ ಪೂರ ಅವ್ರ ಜವಾಬ್ದಾರಿ ಇಟ್ಕೊಂಡು ಈ ಚಿತ್ರವನ್ನ ಗೆಲ್ಲಿಸ್ಲೇಬೇಕು ಅಂತ ಹಗಲು ರಾತ್ರಿ ಮಲಗ್ದಲೆ ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್
ಒಬ್ರು ಹೀರೋನ ನಾವು ಎಷ್ಟೇ ದುಡ್ಡು ಕೊಟ್ಟು ಕರ್ಕೊಂಬಂದ್ರು ಆಕ್ಟಿಂಗ್ ಮಾಡ್ತಾರೆ, ಮನೆಗೆ ಹೋಗ್ತಾರೆ. ನನ್ನ ಸಿನಿಮಾ ಗೆಲ್ಲೇಬೇಕು ಅಂತ ಪ್ರೊಡ್ಯೂಸರ್ನ ಉಳಿಸ್ಬೇಕು, ಪ್ರೊಡ್ಯೂಸರ್ ಉಳಿಸ್ರೆ ನೆಕ್ಸ್ಟ್ ಇನ್ನು 16 ಸಿನಿಮಾ ತೆಗಿಲಿಕ್ಕೆ ನಾವು ನಮ್ಮಿಂದ ಅದು ಸಾಧ್ಯ ಅನ್ನೋ ಒಂದು ಕೆಲಸವನ್ನ ಅವ್ರು ಮಾಡಿದ್ದಾರೆ. ಬಹಳ ಅದ್ಭುತ ಅಂದ್ರೆ ನಾವು ಕನ್ನಡ ಇಂಡಸ್ಟ್ರಿಯಲ್ಲೇ ಒಂದು ವಿಶೇಷವಾಗಿ ಈ ಸಿನಿಮಾವನ್ನು ಮಾಡಿದೀವಿ.
ಈ ಚಿತ್ರದ ನಾಯಕ ನಟನ ಹೆಸರು ಕೇಳಿದ ಕೂಡಲೇ ನನಗೆ ನೆನಪಾಗಿದ್ದು ವಿಷ್ಣುವರ್ಧನ್ ಸರ್. ಸ್ನೇಹಿತರೆ, ಹರ್ಷವರ್ಧನ್ ಅನ್ನುವಂಥ ಹೆಸರಿನ ಒಬ್ಬ ನಾಯಕ ನಟನನ್ನ ಈ ಚಿತ್ರಕ್ಕೆ ಪರಿಚಯಿಸ್ತಾ ಇದ್ದಾರೆ ನಮ್ಮ ನಿರ್ಮಾಪಕರಾದಂಥ ಗಣೇಶ್ ಮೂರ್ತಿ ಸರ್ ಅವರು. ನೋಡಿ ಸ್ನೇಹಿತರೆ, ನಿರ್ಮಾಪಕರು ಧೈರ್ಯ ಮಾಡಿ ಹೊಸೊಬ್ಬರನ್ನ ಬೆನ್ತಟ್ಟಿ ಮುಂದೆ ತರಲಿಲ್ಲ ಅಂದ್ರೆ ಹೊಸ ಹೊಸೊಬ್ಬ ನಾಯಕ ನಟರು ಕನ್ನಡ ಚಿತ್ರರಂಗದಲ್ಲಿ ಕಾಣಿಸ್ಕೊಳಕ್ಕಾಗಲ್ಲ. ಈಗ ಕೆಲವೇ ಕೆಲವು ನಾಯಕ ನಟರಷ್ಟೇ ಇರೋದು, ಬೆರಳೆಣಿಕೆಯಷ್ಟು ನಾಯಕ ನಟರಷ್ಟೇ ಈಗ ಕನ್ನಡ ಚಿತ್ರರಂಗದಲ್ಲಿ ಉಳ್ಕೊಂಡಿರೋದು ಸ್ನೇಹಿತರೆ. ನಿಮ್ಗೆಲ್ಲ ಗೊತ್ತು, ನಮ್ಮ ವೀರಸ್ವಾಮಿ ಸರ್ ಬಗ್ಗೆ ನಾನು ಮೊದಲನೇದಾಗಿ ಹೇಳಿದೆ. ಅವರು ಅವತ್ತ ಧೈರ್ಯ ಮಾಡಿ ಹೊಸಬರ ಮೇಲೆ ಬಂಡವಾಳವನ್ನ ಹಾಕಿ ಕರೆ ತಂದಿದ್ದಕ್ಕೇನೆ ನಮಗೆ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವರು ಸಿಕ್ಕಿದ್ದು, ರೆಬೆಲ್ ಸ್ಟಾರ್ ಅಂಬರೀಶ್ ಸರ್ ಅವರು ಸಿಕ್ಕಿದ್ದು. ಅದಕ್ಕೆ ಸ್ನೇಹಿತರೆ, ಹೊಸಬರನ್ನ ಬೆಂತಟ್ಟಿ ಪ್ರೋತ್ಸಾಹಿಸ್ತಿರುವಂತ ಇಂಥ ಗಣೇಶ್ ಮೂರ್ತಿ ಸರ್ ಅಂತವರ ಚಿತ್ರಗಳನ್ನ ನಾವು ಬೆಂಬಲಿಸಬೇಕು. ಹೊಸಬರ ಚಿತ್ರಗಳನ್ನ ನಾವು ಬೆಂಬಲಿಸಿದ್ರೆ ಅವರು ಕೂಡ ಮುಂದೆ ದೊಡ್ಡ ನಾಯಕ ನಟರಾಗ್ಲಿಕ್ಕಾಗ್ಲಿ, ಒಬ್ಬ ದೊಡ್ಡ ನಿರ್ಮಾಪಕರಾಗ್ಲಿಕ್ಕಾಗ್ಲಿ ಸಾಧ್ಯವಾಗುತ್ತೆ ಅಂತ ಹೇಳ್ತಾ, ಇನ್ನೊಂದು ಕುತೂಹಲಕಾರಿ ಪ್ರಶ್ನೆ ಅಂದ್ರೆ ಸ್ನೇಹಿತರೆ, ನಿಮಗೆ ನಾಯಕ ನಟಿ ಬಗ್ಗೆ ಕುತೂಹಲ ಇರುತ್ತೆ, ಯಾರು ಈ ಚಿತ್ರದ ನಾಯಕ ನಟಿ ಅಂತ, ಅದ್ರ ಬಗ್ಗೆನೂ ಕೇಳೋಣ. ಸರ್, ನಿಮ್ಮ ಚಿತ್ರದಲ್ಲಿ ನಾಯಕ ನಟಿಯಾಗಿ ಯಾರು ಮಾಡ್ತಿದ್ದಾರೆ ಸರ್?
ನಿಶ್ಚಿತ ಶೆಟ್ಟಿ ಅಂತ ಹೇಳ್ಬಿಟ್ಟು ನಮ್ಮ ಚಿತ್ರದ ನಾಯಕ ನಟಿ.
ಹಾ.
ಅವರು ಸುಮಾರು ಸಿನಿಮಾ ಮಾಡಿದ್ದಾರೆ ಆಲ್ರೆಡಿ, ತೆಲುಗು, ತಮಿಳು, ಬಹುಭಾಷೆ ನಟಿ ಅವಳು.
ಹ್ಮ್. ಹಾ.
ನಮ್ಮ ಸಿನಿಮಾದಲ್ಲಿ ಬಹಳ ಅದ್ಭುತವಾಗಿ ಮಾಡಿದ್ದಾರೆ.
ಹ್ಮ್.
ಆಡಿಯನ್ಸು ಹೆಂಗ್ ಅಸ್ಪೆಕ್ಟ್ ಮಾಡ್ಕೊಂತಾರೆ ಅವ್ರನ್ನ ಅಂತಂದ್ರೆ ಅದು ಹೇಳಕ್ ತೀರ್ದು, ಅಷ್ಟು ಲೆವೆಲ್ಲಿಗೆ ಅವರು ಮಾಡಿದ್ದಾರೆ. ಈಗೇನ್ ನನ್ಗೆ ಏನ್ ಕಥೆದು ನಮ್ ಸಾರಾಂಶ ಹೇಳ್ಬಿಟ್ರೆ ನಮ್ಮ ಗುಟ್ಟನ್ ಬಿಟ್ಕೊಟ್ಟಕತ್ತೆ ಅಂತ ಹೇಳ್ಬಿಟ್ಟು ನಾನು ಸಾರಾಂಶ ಹೇಳಲ್ಲ.
ಹಾ.
ಅದು ಸ್ಟೋರಿ ಒಳಗೆ ಎಷ್ಟು ದಮ್ಮಿದೆ ಅಂದ್ರೆ, ಇಂಥ ಒಂದು ಅದ್ಭುತ ಸ್ಟೋರಿ ನಮಗೆ ಸಿಕ್ಕಿಲ್ಲ ಅಂತೇಳಿ ಎಲ್ಲ ಭಾಷೆಯ ನಿರ್ಮಾಪಕರು ಬೇಕಾಗುವಂತ ಒಂದು ಸ್ಟೋರಿಯನ್ನು ನಾವು ಮಾಡಿದ್ವಿ.
ಹ್ಮ್. ನೋಡಿ ಸ್ನೇಹಿತರೆ, ನೋಡಿ, ಬಹುಭಾಷಾ ನಟಿಯನ್ನ ಈ ಚಿತ್ರದಲ್ಲಿ ಇವರು ಪರಿಚಯಿಸಿದ್ದಾರೆ, ನಿಶ್ಚಿತಾ ಶೆಟ್ಟಿ ಅಂತ. ಈ ಚಿತ್ರದಲ್ಲಿ ಒಂದು ಗಟ್ಟಿಯಾದ ಕತೆ ಇದೆ ಅಂತ ಹೇಳಿದ್ರು. ಗಟ್ಟಿಯಾದ ಕತೆ ಹಾಗೂ ನಿಮ್ಮನ್ನೆಲ್ಲ ನಿಬ್ಬೆರಗಾಗಿಸುವಂತ ಕತೆ ಇದೆ ಅಂತ ಹೇಳಿದ್ರು. ಗಟ್ಟಿಯಾದ ಕತೆಗಳು ಬಂದಾಗ ಚಿತ್ರ ಗೆದ್ದೇ ಗೆಲ್ತವೆ ಅನ್ನೋದಕ್ಕೆ ನಿಮಗೆಲ್ಲ ಗೊತ್ತು. ಇತ್ತೀಚೆಗಷ್ಟೇ ಬಂದಂತ ಸು ಫ್ರಮ್ ಸೋ ಸ್ನೇಹಿತರೆ, ಹೊಸಬ್ರು ಚಿತ್ರ, ಅದರಲ್ಲಿ ಕೆಲವೇ ಕೆಲವು ಹಳಬ್ರು ಇದ್ದಂತ ಚಿತ್ರ ಸ್ನೇಹಿತರೆ, ಕತೆಯಿಂದಾಗಿ ಆ ಚಿತ್ರ ದೊಡ್ಡ ಮಟ್ಟಿಗೆ ಹಿಟ್ಟಾಯ್ತು. ಆ ಚಿತ್ರವನ್ನ ಒಂದು ಭಾಷೆಯಲ್ಲಿ ತೆರೆ ಕಾಣುತ್ತೆ, ಅದಾದ ನಂತರ ಬಹುಭಾಷೆಯಲ್ಲಿ ಆ ಚಿತ್ರ ಬರುತ್ತೆ. ಕಾರಣ ಗಟ್ಟಿಯಾದ ಕತೆ. ಸರ್ ಅದನ್ನ ಒತ್ತಿ ಹೇಳಿದಾಗ ನನಗೆ ನೆನಪಾಯ್ತು, ಒಂದು ಗಟ್ಟಿಯಾದ ಕತೆ ಇದ್ರೆ ನೀವು ಗೆಲ್ಲಿಸ್ತೀರಾ ಅನ್ನೋ ನಂಬಿಕೆ ನನಗಿದೆ. ಸರ್, ನನಗೆ ಇನ್ನೂ ಕುತೂಹಲ ಏನಂದ್ರೆ, ನೀವು ಡೈರೆಕ್ಷನ್ ಬಗ್ಗೆ ಹೇಳಿದ್ರಿ, ದಿಲೀಪ್ ಸರ್ ಇದ್ದಾರೆ, ಅದಾದ ನಂತರ ಹರ್ಷವರ್ಧನ್ ಸರ್, ನಿಶ್ಚಿತ ಶೆಟ್ಟಿ ಬಗ್ಗೆ ಹೇಳಿದ್ರಿ. ಈಗ ನಮ್ಮ ಕಲಾವಿದ್ರು ಯಾರಿದ್ದಾರೆ ಸರ್ ಈ ಚಿತ್ರದಲ್ಲಿ ಸಹ ಕಲಾವಿದರಾಗಿ?
ಸಿನಿಮಾ ರಂಗ ಹೆಂಗಿದೆ ಅಂದ್ರೆ, ನಾವು ಟ್ಯಾಕ್ಸಿಗೆ ಜನ ಬರ್ತಾ ಇಲ್ಲ, ಜನ ಬರ್ತಾ ಇಲ್ಲ ಅಂತೇಳಿ ನಮ್ಮ ಈಚೆಗೆ ನಾವೇ ಮಾತಾಡ್ಕೊಂತೀವಿ.
ಹ್ಮ್. ಹೌದು ಸರ್.
ನಾವು ಕಂಟೆಂಟ್ ಚೆನ್ನಾಗಿ ಇಟ್ಕೊಂಡು, ಅದ್ಭುತವಾದ ಕಲಾವಿದರನ್ನ ಇಟ್ಕೊಂಡು ಮೇಕಿಂಗ್ ಮಾಡಿದ್ರೆ ಖಂಡಿತ ಕರ್ನಾಟಕದ ಜನ ಕೈ ಬಿಡೋದಿಲ್ಲ.
ಹ್ಮ್. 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 ಹೌದು ಸರ್.
ಇದು ಮೊದಲನೇದಾಗಿ. ಕನ್ನಡ ಜನತೆಗೆ ಯಾವತ್ತು ನಮ್ಮ ಇವತ್ತು ಚಿತ್ರರಂಗ ಇನ್ನೂ ಸ್ವಲ್ಪ ಮಟ್ಟಿಗೆ ಇದೆ ಅಂತಂದ್ರೆ ನಮ್ ಒಳ್ಳೆ ಚಿತ್ರವನ್ನು ಕೊಟ್ಟರೆ ಖಂಡಿತ ಅಸ್ಪೆಕ್ಟ್ ಮಾಡ್ಕೊಂತಾರೆ.
ಹೌದು ಸರ್.
ನಮ್ಮ ಚಿತ್ರದಲ್ಲಿ ಪಾವಗಡ ಮಂಜು ಇದ್ದಾರೆ, ಅವರು ಕಾಮಿಡಿ ಆರ್ಟಿಸ್ಟ್.
ಹಾ. ಹಾ, ಬಿಗ್ ಬಾಸ್ ಖ್ಯಾತಿಯ ಮಂಜು ಪಾವಗಡ ಅವರು ಇದ್ದಾರೆ. ನೋಡಿ ಸ್ನೇಹಿತರೆ, ಮಂಜು ಪಾವಗಡ ಸರ್ ಅವರು ಕೂಡ ಇದ್ದಾರೆ ಅಂತ ಹೇಳಿದ್ದಾರೆ.
ಅವ್ರ ಜೊತೆಗೆ ಕಾಂಬಿನೇಷನ್ ಮನು ಅಂತಿದ್ದಾರೆ.
ಹಾ.
ಆಮೇಲೆ ಬಸವರಾಜ್ ಬಾಲ್ವಾಡಿ ಅಂತ ಹೇಳ್ಬಿಟ್ಟು ಕಾಂತಾರ ಸಿನಿಮಾದಲ್ಲಿ ಎಲ್ಲಾ ಸಿನಿಮಾದಲ್ಲೂ ಇರ್ತಾರೆ ಅವ್ರು. ಪ್ರಶಾಂತ್ ಅಂತ ಇದ್ದಾರೆ.
ಹಾ.
ನಾಗೇಂದ್ರ ಅರಸು ಬಹಳಷ್ಟು ಡೈರೆಕ್ಷನ್ ಮಾಡಿರ್ತಕ್ಕಂಥ ನಮ್ಮ ನಾಗೇಂದ್ರ ಅರಸು ಅವರು ಒಳ್ಳೆ ಪಾತ್ರದಲ್ಲಿ ನಮ್ಮ ಸಿನಿಮಾದಲ್ಲಿ ಮಿಂಚುತ್ತಾರೆ.
ಕಾಂತಾರ ಅಂದ ತಕ್ಷಣ ನನಗೆ ನೆನಪಾಯ್ತು ಸರ್, ಪಬ್ಲಿಕ್ ಒಪಿನಿಯನ್ ಕೇಳಿದಿರೋದು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದೀರಾ ಸರ್ ನೀವು ಇನ್ಸ್ಟಾಗ್ರಾಮ್ ಅಲ್ಲಿ. ಯಾರೇ ನಿಮ್ಮ ಒಂದು ಮೋಷನ್ ಪೋಸ್ಟರು, ನಿಮ್ದೊಂದು ಆ ಚಿಕ್ಕ ಒಂದು ವಿಡಿಯೋನ ನೋಡಿದವರು, ಇದು ಕಾಂತಾರ ರೀತಿ ಇದೆ ಸರ್, ಈ ಚಿತ್ರ ಕಾಂತಾರದ ರೀತಿನೇ ನೋಡ್ದಂಗಾಗತ್ತೆ, ಇದು ಇನ್ನೊಂದು ಕಾಂತಾರ ಆಗುತ್ತೆ ಅಂತ ಮಾತಾಡ್ತಾ ಇದ್ದಾರೆ ಸರ್. ಆ ಚಿತ್ರದಲ್ಲಿ ನೀವು ತೋರಿಸಿರುವಂತದ್ದು ಕತ್ತಲು ಮತ್ತು ಆ ಬೆಂಕಿಯ ತೋರಿಸಿದ್ದೀರಾ ಸರ್. ಇದು ಇನ್ನೊಂದು ಕಾಂತಾರ ಆಗುತ್ತೆ ಅಂತ ಜನ ಹೇಳ್ತಾ ಇದಾರಲ್ಲ, ಅದ್ರ ಬಗ್ಗೆ ಕುತೂಹಲ ಇದೆ, ನೀವು ಹೇಳಿ ಸರ್.
ಆಡಿಯನ್ಸ್ ಹೆಂಗ್ ಇಷ್ಟಪಡ್ತಾರೋ ಗೊತ್ತಿಲ್ಲ, ನಾವು ಮಾತ್ರ ಅದ್ಭುತವಾಗಿ ಸ್ಟೋರಿ ಮಾಡಿದೀವಿ. ಅವರು ಬಹಳ ಜನ ರಿವೀಲ್ ಮಾಡಿದ್ದಾರೆ, ನಮಗೆ ಗೊತ್ತಿಲ್ಲದಲೆ ಬಹಳ ಜನ ರಿವೀಲ್ ಮಾಡಿದ್ದಾರೆ.
ಹೌದೌದು ಸರ್,
ಇದು ಕಾಂತಾರ ಮೂವಿ ಟೈಪೇ ಇದೆ, ಇದು ಕಾಂತಾರಗಿನ ಅದ್ಭುತವಾಗಿ ಬರ್ತಾ ಇದೆ ಮೂವಿ ಅಂತೇಳಿ ಜನ ನಮಗೂ ಫೋನ್ ಮಾಡಿ ಬಹಳ ಜನ ಹೇಳ್ತಾರೆ, ಬಹಳ ಹಣ ಇದೆ ಕಾಂತಾರ ಲಿಂಕ್ ಇದೆಯಾ ಸ್ಟೋರಿ ಅಂತ ಕೇಳ್ತಾರೆ.
ಹೌದು. ಹಾ ಹ್ಮ್ ಹಾ
ಅದಕ್ಕೂ ನಮಗೂ ಸಂಬಂಧ ಇಲ್ಲ ಸರ್, ಕಾಂತಾರನೇ ಬೇರೆ, ನಾವು ನಮ್ದೇ ಸ್ಟೋರಿನೇ ಬೇರೆ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಹಾ.
ಒಟ್ಟಿಗೆ ಅದ್ಭುತವಾಗಿದೆ, ಅದಕ್ಕೆ ಅದು ಮೇಕಿಂಗ್ ಎಲ್ಲ ನೋಡಿದ್ರೆ ತುಂಬಾ ಅದ್ಭುತವಾಗಿದೆ ಅಂತ ಜನ ಹೇಳ್ತಾರೆ.
ಕಾಂತಾರ ಅನ್ನೋ ಚಿತ್ರ ಒಂದು ಭಾಷೆಯಲ್ಲಿ ತೆರೆ ಕಾಣುತ್ತೆ, ಮೊದಲ ಚಾಪ್ಟರ್ 1 ಅದು ಬಹುಭಾಷೆಯಲ್ಲಿ ಮಾಡ್ತಾರೆ. ಮತ್ತೆ ಅದಾದ ನಂತರ ಅದೇ ರೀತಿ ನೀವು ಒಂದು ಭಾಷೆಯಲ್ಲಿ ಚಿತ್ರವನ್ನ ಮಾಡ್ತಾ ಇದೀವಿ ಅಂತ ಮೊದಲನೇದಾಗಿ ಹೇಳಿದ್ರಿ. ನಿಮ್ಮ ಚಿತ್ರನೂ ಕೂಡ ಅದೇ ರೀತಿ ಸಕ್ಸಸ್ ಆಗ್ಲಿ. ಈ ಚಿತ್ರದಲ್ಲಿ ಒಂದು ಬೆಂಕಿ ಅವಘಡ ಆಯ್ತು ಅಂತ ಕೇಳಿದೆ ಸರ್ ಆ ಶೂಟಿಂಗ್ ಸಮಯದಲ್ಲಿ, ಅದು ಹೇಗಾಯ್ತು ಸರ್, ಏನಾಯ್ತು ಆ ಸಮಯದಲ್ಲಿ?
ಒಂದು ಫೈಟ್ ಸೀನ್ ಅಲ್ಲಿ ನಮ್ಮ ಹೀರೋ ಬಂದು ವಿಲನ್ ಸಹಚರರಿಗೆ ಅಟ್ಯಾಕ್ ಮಾಡ್ಬೇಕು.
ಹಾ
ಅಟ್ಯಾಕ್ ಮಾಡುವ ಸಂದರ್ಭದಲ್ಲಿ ಈ ಕಡೆ ಆರ್ಟ್ ಡೈರೆಕ್ಟರ್ ಬಂದು ಬೆಂಕಿ ಹಾಕ್ತಾರೆ. ಬೆಂಕಿ ಹಾಕಿದ ತಕ್ಷಣ ಪೂರಾ ಬೆಂಕಿ ಆತನ ಮೇಲೆ ಬೀಳ್ಬೇಕಾಯ್ತು, ಜಸ್ಟ್ ಮಿಸ್ ಆಯ್ತು.
ನೋಡಿ.
ಅದು ಆ ಭಗವಂತನ ಆಶೀರ್ವಾದ. ಸದ್ಗುರು ಶ್ರೀ ಕಾಂತಾನಂದ ಸರಸ್ವತಿ ಮಹಾರಾಜರು, ನಮ್ಮ ಸದ್ಗುರು ಸಿನಿ ಪ್ರೊಡಕ್ಷನ್ ಅಂತೇಳಿ ನಮ್ಮ ಬ್ಯಾನರ್ ಹೆಸರು, ಅವ್ರ ಆಶೀರ್ವಾದದಿಂದ ಆತನಿಗೆ ಅವತ್ತು ಏನೇನೂ ಆಗ್ಲಿಲ್ಲ, ಒಬ್ಬರೇ ಒಬ್ಬ ಆರ್ಟಿಸ್ಟ್ಗೂ ತೊಂದರೆ ಆಗ್ಲಿಲ್ಲ.
ಹಾ ಹಾ ಹಾ
ಸದ್ಗುರುವಿನ ಆಶೀರ್ವಾದ ಈ ಸಕಲ ಜೀವರಾಶಿ ಮೇಲೂ ಐತೆ.
ಹಾ ಹೌದೌದು.
ನಾವು ಗುರುಗಳ ಒಂದು ಭಕ್ತರಾಗಿ ಅವರ ಆಶೀರ್ವಾದ ಎಲ್ರಿಗೂ ನಮ್ಮ ಸಿನಿಮಾ ಮುಖಾಂತರ ಬರ್ಲಿ ಅಂತ ನನ್ನ ಒಂದು ಆಶಯ.
ಹ್ಮ್ ಹ್ಮ್ ತುಂಬಾ ಕುತೂಹಲದ ಪ್ರಶ್ನೆ ಕೇಳಿದೆ ಸ್ನೇಹಿತರೆ, ನೀವು ಅದ್ ನೋಡಿದೀರಾ ಇನ್ಸ್ಟಾಗ್ರಾಮ್ ಅಲ್ಲಿ? ನೋಡಿಲ್ಲ ಅಂದ್ರೆ ಮತ್ತೊಮ್ಮೆ ಹೋಗಿ ನೋಡಿ. ಇವ್ರ ಚಿತ್ರದಲ್ಲಿ ಒಂದು ಬೆಂಕಿ ಅವಘಡ ಆಯ್ತು, ಎಲ್ಲರಿಗೂ ಯಾರಿಗೂ ಕೂಡ ಏನೂ ಆಗದೆ ಎಲ್ಲರೂ ಕೂಡ ಅದರಿಂದ ಸುರಕ್ಷಿತವಾಗಿ ಪಾರಾದ್ರು ಅಂತ ಕೇಳಿದಿರಾ. ಅದ್ರ ಬಗ್ಗೆ ಹೇಳಿದ್ದಾರೆ, ಯಾರಿಗೂ ಕೂಡ ಏನೂ ತೊಂದರೆ ಆಗಿಲ್ಲ, ದೈವ ಬಲ ಇದೆ, ದೈವ ಶಕ್ತಿ ನಮ್ಮನ್ನ ಕಾಪಾಡಿದೆ ಅಂತ, ಆಶೀರ್ವದಿಸಿದೆ ಅಂತ ನಮ್ಮ ಗಣೇಶ್ ಸರ್ ಹೇಳಿದ್ರು. ಇನ್ನೊಬ್ರು ಕಲಾವಿದರು ಕೂಡ ಇದ್ದಾರೆ ಈ ಚಿತ್ರದಲ್ಲಿ, ಅವರು ಕೂಡ ನಟನೆ ಮಾಡಿದ್ದಾರೆ. ಮಾಲಿಂಗಯ್ಯನವರು ಕೂಡ ನಮ್ ಜೊತೆ ಇದ್ದಾರೆ, ಅವರು ಕೂಡ ಏನ್ ಪಾತ್ರವನ್ನ ಮಾಡಿದ್ರು ಅಂತ ತಿಳಿಸ್ಕೊಡ್ತಾರೆ. ಸರ್, ನಿಮ್ಮ ಹೆಸರನ್ನ ಪರಿಚಯ ಮಾಡ್ಕೊಳ್ಳಿ ಸರ್.
ನಮಸ್ಕಾರ ಸರ್, ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸ ವರ್ಷದ ಶುಭಾಶಯಗಳು ಹಾಗೂ ನಮ್ಮ ಕರ್ನಾಟಕ ಜನತೆಗೆ ಹೊಸ ವರ್ಷ ಶುಭಾಶಯಗಳು ಸರ್. ನನ್ನ ಹೆಸರು ಎನ್ ಮಹಲಿಂಗಯ್ಯ ಅಂತ, ನಿವೃತ್ತ ಶಿಕ್ಷಕರು ಸರ್.
ಸರ್, ನೀವು ಅದ್ರಲ್ಲಿ ಯಾವ ತರ ಪಾತ್ರವನ್ನ ಮಾಡಿದ್ದೀರಾ ಸರ್?
ಸರ್, ನಾನೊಂದು ಅಲ್ಲಿ ಒಂದು ಒಳ್ಳೆಯ ಪಾತ್ರ ಮಾಡಿದ್ದೀನಿ ಸರ್.
ಹಾ ಹಾ
ಹರಿಕಣೆ ರಂಗನಾಥ ಸ್ವಾಮಿ ಪೂಜಾರ ಪಾತ್ರ ಬಹಳ ಟ್ವಿಸ್ಟ್ ಕೊಡ್ತಕ್ಕಂಥ ಪಾತ್ರ ಸರ್.
ಹಾ ಹಾ
ಕೊನೆವರೆಗೂ ಬಹಳ ಸಸ್ಪೆನ್ಸ್ ಇರುತ್ತೆ ಸರ್.
ಹಾ ಹಾ
ಹಾಗಾಗಿ ಆ ಪಾತ್ರದಲ್ಲಿ ಮನೋಜ್ಞ ಅಭಿನಯ ಮಾಡಿದ್ದೀನಿ ಸರ್.
ಹಾ
ಹಾಗಾಗಿ ಮೆಚ್ಚುಗೆ ನಮ್ಮ ಇವರು ಪ್ರೊಡ್ಯೂಸರು ತುಂಬಾ ಚೆನ್ನಾಗಿ ಹೇಳಿದ್ದಾರೆ, ಬಹಳ ಚೆನ್ನಾಗಿ ಮಾಡಿದಿರಿ ನೀವು ಗುರುಗಳೇ ಅಂತ.
ಹಾ ಹಾ ಹ್ಮ್
ನಾನು ನಿವೃತ್ತ ಶಿಕ್ಷಕ.
ಹಾ
ಹಾಗಾಗಿ ನಮ್ಮ ಚಿತ್ರದುರ್ಗ ಜಿಲ್ಲೆ ಏಳು ಸುತ್ತನೆ ಕೋಟೆ ವೀರ ಮದಕರಿ ನಾಯಕ ಆಳಿರ್ತಕ್ಕಂಥ ಒಂದು ನಾಡಲ್ಲಿ, ಅದರಲ್ಲೂ ಹೊಸದುರ್ಗ, ಪ್ರತಿ ಬಾರಿ ಹೊಸತನವನ್ನೇ ಕಾಣ್ತಕ್ಕಂಥ ಹೊಸದುರ್ಗ ಸಿರಿಧಾನ್ಯಗಳ ನಾಡು.
ಹೌದು.
ಆ ನಾಡಲ್ಲಿ ಹುಟ್ಟಿರ್ತಕ್ಕಂಥ ಗಣೇಶ್ ಮೂರ್ತಿಯವರು ದೈವಭಕ್ತಿ, ಆ ದೇಶಭಕ್ತಿ, ಜನಗಳನ್ನ ಪ್ರೀತಿಸ್ತಕ್ಕಂಥ ಶಕ್ತಿ, ನಾಲ್ಕು ಜನ ಅನ್ನ ಕೊಡ್ತಕ್ಕಂಥ ಶಕ್ತಿ ಅವರಿಗಿದೆ ಸರ್. ಹಾಗಾಗಿ ಅವರು ತ್ರಿಕಾರಂ ಫಿಲಂ ತೆಗೆದಿರೋದು ಬಹಳಷ್ಟು ಸಂತೋಷ ತಂದಿದೆ. ಎಲ್ಲಾ ಚಾನೆಲ್ಗಳಲ್ಲೂ ಬಹಳ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದೆ. ಹೊಸದುರ್ಗದಲ್ಲಿ ಯಾರೇ ಕಾಣಲಿ, ಸರ್ ಯಾವಾಗ ರಿಲೀಸ್ ಸರ್, ನಾವು ನೋಡ್ಬೇಕು ಸರ್ ಅಂತ ಬಹಳಷ್ಟು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು ಸರ್. ಹಾಗಾಗಿ ತುಂಬಾ ಒಳ್ಳೆ ಫಿಲಂ ಸರ್. ಇವೆಲ್ಲ ಪ್ರೇಕ್ಷಕರು ದಯಮಾಡಿ ಆ ಫಿಲಮ್ ಅನ್ನ ಫಸ್ಟ್ ದಿವಸನೇ ನೋಡಿದ್ರೆ ಬಹಳಷ್ಟು ಅದರಲ್ಲಿ ಇರ್ತಕ್ಕಂಥ ಕಥೆಗಳು ವಿಭಿನ್ನವಾಗಿದ್ದಾವೆ. ನಿಮಗೆ ಸ್ಟೋರಿ ಕೊನೆಗೆ ಅರ್ಥವಾಗುತ್ತೆ, ಏನು ಏನು ಅಂತಕ್ಕಂಥ ಕ್ಯೂರಿಯಾಸಿಟಿ ಬಹಳಷ್ಟು ಹೆಚ್ಚಿರುತ್ತೆ ಸರ್. ಹಾಗಾಗಿ ಈ ಫಿಲಮ್ ಇನ್ನು ಉನ್ನತ ಮಟ್ಟಕ್ಕೆ ಹೋಗುತ್ತೆ. ಏನ್ ಹೇಳಿದ್ರಲ್ಲ, ಕಾಂತಾರ ಕಾಂತಾರ ಟೈಪು ಈ ಫಿಲಂ ಬರ್ತಕ್ಕಂಥ ಸಾಧ್ಯತೆ ಹೆಚ್ಚಿದೆ. ಕಾರಣವಿಷ್ಟೇ, ಇವರು ಗುಡ್ಡಗಾಡು ಎಲ್ಲಾ ಕಡೆ ಫಿಲಮ್ ಅನ್ನು ಶೂಟಿಂಗ್ ಮಾಡಿದ್ದಾರೆ. ಪ್ರತಿಯೊಬ್ಬರು ನೋಡ್ಲೇಬೇಕಾಗ್ತಕ್ಕಂಥ ಫಿಲಂ ಕಾಂತಾರ ಯಾವ ರೀತಿ ಇದೆ ಅದೇ ರೀತಿ ತ್ರಿಕಾರಂ ಇದೆ ಸರ್.
ಹ್ಮ್ ಹ್ಮ್
ಹೊಸದುರ್ಗ ಯಾವಾಗಲೂ ಹೊಸತನವನ್ನು ಕೊಡ್ತಕ್ಕಂಥದ್ದು. ಅಂತಹ ಜಾಗದಲ್ಲಿ ಇಲ್ಲಿ ಅರಕಂಡೆ ಅಮ್ಮನ ದೇವರ ಸ್ಥಾನ, ಇವ್ರು ನಮ್ಮ JDS ಅಧ್ಯಕ್ಷರ ನಮ್ಮ ಗಣೇಶ್ ಮೂರ್ತಿ ಸರ್ ಅವರ ಮನೆ ದೇವರು ಸಹ ಹೌದು.
ಹ್ಮ್
ಇಲ್ಲಿ ಏನಾದ್ರೂ ಅವರು ಎಲ್ಲ ಯಾವುದೇ ಒಂದು ಕಾರ್ಯಕ್ರಮ ಇದಿಲ್ದಲೇ ಮಾಡೋದಿಲ್ಲ. ಅಂತ ಒಂದು ಸ್ಥಳದಲ್ಲಿ ಬಂದು ನೀವು ಯೂಟ್ಯೂಬ್ ಚಾನಲ್ ಕೇಳಿದಿರಿ. ನಿಮಗೆ ಎಲ್ಲರಿಗೂ ಈ ಚಿತ್ರಕ್ಕೆ ಬಹಳ ಪ್ರಶಂಸೆ ವ್ಯಕ್ತವಾಗಿ ಭರ್ಜರಿಯಾಗಿ 100 ದಿವಸ ಓಡಲೆಂದು ಎಲ್ಲರ ಪರವಾಗಿ ದೇವರಲ್ಲಿ ಅಮ್ಮನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ ಸರ್.
ತುಂಬಾ ಧನ್ಯವಾದಗಳು ಸರ್.
ಧನ್ಯವಾದಗಳು.
ಮಹಾಲಿಂಗಯ್ಯ ಸರ್ ಅವರು ನಿವೃತ್ತ ಶಿಕ್ಷಕರು, ಒಳ್ಳೆ ಕಲೆ ಪ್ರತಿಭೆಯನ್ನ ಇಟ್ಕೊಂಡಿರೋರು. ಸ್ನೇಹಿತರೆ, ನೀವು ಈ ಚಿತ್ರದಲ್ಲಿ ನೋಡೋದಕ್ಕಿಂತ ಮುಂಚೆ ನಾನು ಅವ್ರನ್ನ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ನೋಡಿದ್ದೆ. ಅವತ್ತೇ ನಾನು ತುಂಬಾ ಇಷ್ಟಪಟ್ಟಿದ್ದೆ. ಅವರು ಈ ಚಿತ್ರದಲ್ಲಿ ನಟಿಸ್ತಾ ಇದಾರೆ ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು. ಈ ಚಿತ್ರದಲ್ಲಿ ಅವರ ಪಾತ್ರವನ್ನು ನೋಡಿ ನೀವು ತುಂಬಾ ಮೆಚ್ಕೊಳ್ತೀರಾ ಸರ್. ಈ ಚಿತ್ರವನ್ನ ಚಿತ್ರದುರ್ಗ ಹೊರತುಪಡಿಸಿ ಎಲ್ಲಾದ್ರೂ ಬೇರೆ ಕಡೆ ಏನಾದ್ರೂ ಚಿತ್ರೀಕರಣ ಮಾಡಿದಿರಾ, ಇಲ್ಲ ನಮ್ಮ ಬಹುತೇಕ ಚಿತ್ರ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ತಯಾರಾಗಿದೆಯಾ ಸರ್?
ಕೆಲವೊಂದೊಂದು ಸೀನು ದಾವಣಗೆರೆ, ಮೈಸೂರು, ಆಮೇಲೆ ತುಮಕೂರು, ರಾಜ್ಯದ ಕೆಲವು ಭಾಗಗಳಲ್ಲಿ ಚಿತ್ರೀಕರಣ ಮಾಡಿದ್ವಿ.
ಹಾ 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 ಚಿತ್ರೀಕರಣ. ನಮ್ಮ ಒಂದು ಚಿತ್ರ ಕನ್ನಡ ನಾಡನ್ನ ಹೆಚ್ಚು ಪರಿಚಯಿಸುವಂತದ್ದಾಗಿದೆ. ಬೇರೆ ದೇಶಗಳಲ್ಲಿ ಹೋಗಿ ಆದ್ರೂ ಮಾಡ್ಬೋದಿತ್ತು, ಆದ್ರೆ ನಮ್ಮ ನಾಡು, ನಮ್ಮ ಸಂಸ್ಕೃತಿ, ನಮ್ಮ ಮಣ್ಣಿನ ಕಥೆಯನ್ನ ಹೇಳ್ಬೇಕು, ನಮ್ಮ ಸ್ಥಳಗಳನ್ನ ಪರಿಚಯಿಸಬೇಕು ಅನ್ನುವಂಥ ದೃಷ್ಟಿ ಇಟ್ಕೊಂಡು ನಮ್ಮ ಸರ್ ಚಿತ್ರದುರ್ಗದಲ್ಲಿ ಬಹುತೇಕ ಚಿತ್ರಣ ಮಾಡಿ ತುಮಕೂರು, ದಾವಣಗೆರೆ, ಮೈಸೂರು ಎಲ್ಲ ಕಡೆದು ಕೂಡ ಚಿತ್ರೀಕರಣ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಈ ಚಿತ್ರ ಸಿದ್ಧವಾಗಿದೆ, ಆದ್ರೆ ನಿಮ್ಮ ಯಾವುದೇ ಹಾಡುಗಳು ಕೂಡ ನಮಗೆ ನೋಡ್ಲಿಕ್ಕೆ ಸಿಕ್ಕಿಲ್ಲ ಸರ್. ಆಮೇಲೆ ಯಾವಾಗ ಈ ಹಾಡುಗಳನ್ನ ಬಿಡುಗಡೆ ಮಾಡ್ತೀರಾ, ಎಲ್ಲಿ ಬಿಡುಗಡೆ ಮಾಡ್ತೀರಾ ಸರ್?
ನಾವು ಆಲ್ರೆಡಿ ನಮ್ಮ ಮೈಸೂರು ಸಂಸ್ಥಾನದ ಯದುವೀರು ಶ್ರೀಕಂಠ ದತ್ತ ಒಡೆಯವರು ಈಗಾಗಲೇ ನಮ್ಮ ಟೈಟ್ಲ್ ಸಾಂಗ್ ಬಿಡುಗಡೆ ಮಾಡಿದ್ದಾರೆ.
ಹ್ಮ್
ಅದನ್ನು ನಾವು ಜನಗಳಿಗೆ ಇವತ್ತು ಸಂಜೆ ಅಪ್ಲೋಡ್ ಮಾಡ್ತೀವಿ.
ಹಾ,
ಇನ್ನೊಂದು ಅದಕ್ಕೆ ಈವೆಂಟ್ ಮಾಡಿ ಬೆಂಗಳೂರಲ್ಲಿ ಅದನ್ನು ನಾವು ಇವತ್ತು ಸಂಜೆ ಮಾಡ್ತೀವಿ.
ಇವತ್ತು ಸಂಜೆ ನಿಮ್ಮ ಹಾಡು ಎಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಸರ್ ನಮ್ಮ ಜನಗಳಿಗೆ?
ನಮ್ಮ ಸಾಂಗನ್ನು ಸದ್ಗುರು ಸಿನಿ ಮ್ಯೂಸಿಕ್ ಅಫಿಷಿಯಲಿ ಅಂತೇಳಿ ಒಂದು ನಮ್ಮದು ಯೂಟ್ಯೂಬ್ ಚಾನಲ್ ಇದೆ, ಆಮೇಲೆ ಮ್ಯೂಸಿಕ್ ಚಾನಲ್ ಇದೆ. ಅದರಲ್ಲಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ನಲ್ಲಿ ತ್ರಿಕಾರಂ ಚಿತ್ರದ ಎಲ್ಲ ಅಪ್ಡೇಟ್ಸ್ಗಳು ನಿಮಗೆ ಸಿಗುತ್ತೆ. ನೋಡಿ, ಆಶೀರ್ವಾದ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಸ್ನೇಹಿತರೆ, ಈ ಚಿತ್ರದ ಮೊದಲ ಒಂದು ಟೈಟಲ್ ಸಾಂಗ್ ನ ಯದುವೀರ್ ಶ್ರೀಕಂಠದತ್ತ ಒಡೆಯರವರು, ನಮ್ಮ ಹೆಮ್ಮೆಯ ಮೈಸೂರು ಸಂಸ್ಥಾನದ ಒಡೆಯರವರು ಬಿಡುಗಡೆ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಅದರ ಒಂದು ದೊಡ್ಡ ಇವೆಂಟ್ ಅನ್ನು ಕೂಡ ಮಾಡಿ ಇಂದು ಸಂಜೆನೆ ನಾವು YouTube channel Sadguru music official YouTube channel ನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದಾರೆ. ನೀವು ಇವತ್ತು ಸಂಜೆ ನೀವು ಇದನ್ನ ಸರ್ಚ್ ಮಾಡ್ಬೋದು, ಈಗಲೂ ಕೂಡ ಸರ್ಚ್ ಮಾಡಿ ನೋಡ್ಬೋದು. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ ಇಟ್ಕೊಂಡ್ರೆ ಈ ಸಾಂಗ್ ಅಪ್ಲೋಡ್ ಆದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರ ಎಲ್ಲಾ ಚಿತ್ರದ ಅಪ್ಡೇಟ್ಸ್ಗಳನ್ನ ಮತ್ತೆ ಮುಂದಿನ ಅವರ ಚಿತ್ರಗಳ ಅಪ್ಡೇಟ್ಸ್ಗಳನ್ನು ಕೂಡ ಅದರಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಸರ್, ನಮಗೆ ಹೊಸದುರ್ಗದಲ್ಲಿ ಸದ್ಗುರು ಅಂದ ತಕ್ಷಣ ನೆನಪಾಗೋದು ಸದ್ಗುರು ಆಶ್ರಮ ಸರ್, ಶ್ರೀ ಕಾಂತಾನಂದ ಸ್ವಾಮಿಗಳು ಸರ್. ಸೊ ನೀವು ಆ ಹೆಸರನ್ನ ಇಟ್ಕೊಂಡು ಬರ್ತಾ ಇದ್ದೀರಾ ಸದ್ಗುರು ಸಿನಿ ಪ್ರೊಡಕ್ಷನ್ಸ್ ಅಂತ. ಸೊ ಇದು ಏನಕ್ಕೆ ಅದೇ ಹೆಸರು ಇಡಬೇಕು ಅಂತ ನಿಮಗೆ ಅನ್ನಿಸ್ತು ಸರ್?
ನಾನು ಸಿನಿಮಾ ಮಾಡೋದಕ್ಕಿಂತ ಮುಂಚೆ ಹೊಸ ಜಗತ್ತು, ಇದ್ರ ಬಗ್ಗೆ ಅನುಭವ ಇಲ್ಲ, ಹೆಂಗ್ ಮಾಡೋದು ಅಂತೇಳಿ ಯೋಚನೆ ಮಾಡ್ತಾ ಕೂತ್ಕೊಂಡಾಗ ನಮ್ಮ ಸ್ನೇಹಿತರು ನಮ್ಮ ಗುರುಗಳ ಹತ್ರ ಹೋಗೋಣ ಬನ್ನಿ ಅಂತಂದ್ರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅವರು ಇದರಲ್ಲಿದ್ರು, ಇಲ್ಲಿ ದೊಡ್ಡೇರಿ
ಹಾ.
ಶ್ರೀ ಸತ್ ಉಪಾಸಿ ಮಹಾರಾಜ್ ಅವರ ಸಂಸ್ಥಾನದಲ್ಲಿ ಅಲ್ಲಿದ್ರು ನಮ್ಮ ಶ್ರೀಕಾಂತ್ ಗುರುಗಳು.
ಹ್ಮ್ ಹ್ಮ್
ಅಲ್ಲಿಗೆ ನಮ್ಮ ಸ್ನೇಹಿತರು ನಟರಾಜು ಮತ್ತೆ ನವೀನ್ ಅಂತ ಹೇಳ್ಬಿಟ್ಟು ನಾವೆಲ್ಲ ಒಟ್ಟಾಗಿ ಹೋಗಿ ಅಲ್ಲಿ ಗುರುಗಳನ್ನ ಭೇಟಿ ಮಾಡಿದ್ವಿ.
ಹ್ಮ್
ದೊಡ್ಡ ಗುರುಗಳಿದ್ದಾರೆ, ಹೋಗಿ ಆಶೀರ್ವಾದ ಮಾಡ್ಕೊಂಬರ್ರಿ ಅಂತಂದ್ರು.
ಹ್ಮ್
ಅವರು ಅಡ್ಬಿದ್ದ ತಕ್ಷಣ ಆಯ್ತು ನಿಮ್ಗೆ ಒಳ್ಳೇದಾಗುತ್ತೆ ಮಾಡೋಗ್ರಿ ಅಂದ್ರು.
ಹ್ಮ್
ಅಲ್ಲಿಂದ ಬಂದು ಆಶೀರ್ವಾದ ಮಾಡಿದ್ರು ಬುದ್ಧಿ ಅಂತೇಳಿ.
ಹ್ಮ್
ನನ್ನ ಆಶೀರ್ವಾದ ಸದಾ ನಿಮಗಿರುತ್ತೆ, ನೀವು ನಾನು ನಿಮ್ಮ ಹೆಸರಿಡ್ತಾ ಇದ್ದೀನಿ ನಮ್ಮ ಸಿನಿಮಾಗೆ, ಆಯ್ತು ಮಾಡೋಗ್ರಿ ಒಳ್ಳೇದಾಗುತ್ತೆ, ಇದು ತುಂಬ ಅದ್ಭುತವಾಗಿ ಮುನ್ನೆಲೆಗೆ ಬರ್ತೀರಾ ಹೋಗಿ ಅಂತೇಳಿ ಆಶೀರ್ವಾದ.
ಹ್ಮ್ ಹ್ಮ್
ಅವತ್ತಿಂದ ಇವತ್ತವರೆಗೂ ಯಾವುದೇ ಕೊರತೆ ಆಗಿಲ್ಲ ಎಲ್ಲಿಗೂ.
ಹ್ಮ್
ನಾನು ಸ್ವಲ್ಪ ದುಡ್ಡು ಇಟ್ಕೊಂಡು ಸಿನಿಮಾ ಶುರು ಮಾಡಿದ್ದೆ.
ಹ್ಮ್
ಹೋಗ್ತಾ ಹೋಗ್ತಾ ಅದು ಕೌಂಟ್ಲೆಸ್ ಆಗಿಬಿಡ್ತು.
ಹ್ಮ್
ಆದರೂ ಒಂದಿನನೂ ದುಡ್ಡಿಗೆ ಸಮಸ್ಯೆ ಆಗಿಲ್ಲ, ಯಾವ ಒಂದು ಕೆಲಸಕ್ಕೂ ಸಮಸ್ಯೆ ಆಗಿಲ್ಲ. ಅವರು ಇದೆಲ್ಲ ನಮ್ಮ ಹಿಂದೆ ಆ ದೈವ ಸಂಭೂತರಾಗಿರ್ತಕ್ಕಂಥ ನಮ್ಮ ಶ್ರೀಕಾಂತ್ ಗುರುಗಳು ಅವರ ಆಶೀರ್ವಾದದಿಂದ ಇಷ್ಟೆಲ್ಲ ನಡೆದಿದೆ ಅಂತ ನನ್ನ ಒಂದು ಮನದ ಆಸೆ ಇರೋದು ಅದೇ.
ಹ್ಮ್
ನಾವು ಮಾನವರು ಏನು ಮಾಡೋಕ್ಕಾಗೋದಿಲ್ಲ,
ಹ್ಮ್
ಏನಾದ್ರೂ ಒಂದು ತಪ್ಪು ಮಾಡೇ ಮಾಡ್ತೀವಿ.
ಹೌದು.
ಆದ್ರೆ ನಮ್ಮ ಸಿನಿಮಾದಲ್ಲಿ ಯಾವುದೇ ತಪ್ಪಿಲ್ದಂಗೆ ಬಹಳ ಅದ್ಭುತವಾಗಿ ಅವ್ರು ನಮ್ಮ ಜೊತೆ ಇದ್ದು ನಮ್ಗೆ ಯಾವಾಗಲೂ ಪ್ರತಿದಿನ ಆಶೀರ್ವಾದ ಮಾಡಿ ಅವ್ರ ಹೆಸರಲ್ಲಿ ನಾವು ಇವತ್ತು ಇಲ್ಲಿ ತನಕ ಬಂದಿರೋಕ್ಕೆ, ನೀವು ಬಂದು ನನ್ನ ಮಾತಾಡ್ಸ್ಲಿಕ್ಕೆ ಅವರೇ ಕಾರಣ.
ಹ್ಮ್ ಹ್ಮ್ ಹೊಸದುರ್ಗದವರಾದ್ರೆ ನಿಮಗೆ ಶ್ರೀಕಾಂತಾನಂದ ಸ್ವಾಮಿಗಳು ಗೊತ್ತಿಲ್ಲದೆ ಇರೋದಕ್ಕೆ ಚಾನ್ಸೇ ಇಲ್ಲ. ನೀವು ಹೊಸದುರ್ಗದಲ್ಲಿ ಯಾರನ್ನೇ ಕೇಳಿ, ಯಾವ ಭಕ್ತರನ್ನೇ ಕೇಳಿ, ಶ್ರೀಕಾಂತಾನಂದ ಸ್ವಾಮಿಗಳು ಗೊತ್ತು, ಸದ್ಗುರು ಆಶ್ರಮ ಗೊತ್ತು. ಅವರ ಆಶೀರ್ವಾದದಿಂದ, ಅವರ ಒಂದು ಆಶೀರ್ವಾದವನ್ನ ಪಡೆದು ಈ ಸಿನಿಮಾವನ್ನ ಶುರು ಮಾಡ್ತಾರೆ. ಅವರನ್ನ ಕೇಳಿಕೊಂಡಾಗ ನಾವು ನಿಮ್ಮ ಹೆಸರಿನಿಂದ ಈ ಚಿತ್ರದ ಒಂದು ಪ್ರೊಡಕ್ಷನ್ ಶುರು ಮಾಡ್ತೇವೆ ಅಂದಾಗ ಮಾಡಿ ಅಂತ ಆಶೀರ್ವಾದ ಮಾಡಿ ಈ ಚಿತ್ರ ಯಶಸ್ವಿ ಆಗುತ್ತೆ, ನೀವು ಮುನ್ನೆಲೆಗೆ ಬರ್ತೀರಾ ಅಂತೇಳಿ ಆಶೀರ್ವಾದವನ್ನ ಪಡೆದಿದ್ದಾರೆ. ಇದರ ಒಂದು ಕಂಪ್ಲೀಟ್ ಟ್ರೇಲರ್ನ ನಮಗೆ ನೋಡ್ಲಿಕ್ಕೆ ಯಾವಾಗ ಸಿಗುತ್ತೆ ಸರ್?
ಸದ್ಯದಲ್ಲೇ ಅತಿ ಶೀಘ್ರದಲ್ಲೇ ನಾವು ಟ್ರೈಲರ್ ಅನ್ನ ಬಿಡುಗಡೆ ಮಾಡ್ತೀವಿ.
ಸಿಗುತ್ತೆ.
ದೊಡ್ಡ ದೊಡ್ಡ ಡೈರೆಕ್ಟರ್ಗಳು, ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಅವ್ರದ್ದೆಲ್ಲ ಬೈಟ್ಸ್ ತಾಣಕ್ಕೆ ಹೋದಾಗ ಅವರೆಲ್ಲ ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಕನ್ನಡ ಇಂಡಸ್ಟ್ರಿಯಲ್ಲಿ ನಿಮ್ಮಂತ ಒಬ್ಬ ಕಲಾವಿದರು ಮತ್ತೆ ನಿಮ್ಮಂತ ಒಬ್ಬ ಪ್ರೊಡ್ಯೂಸರು ಇರೋದು ನಮ್ಮ ಭಾಗ್ಯ ಅಂತೇಳಿ ಅವರು ಕೂಡ ನಮಗೆ ಆಶೀರ್ವಾದ ಮಾಡಿ ಬಹಳ ಅದ್ಭುತ. ಒಬ್ಬರೇ ಒಬ್ರು ನೆಗೆಟಿವ್ ಥಾಟ್ಸ್ ಇಲ್ಲಿವರೆಗೂ ಆಡಿಲ್ಲ.
ಹಾ
ಹಿಂಗ್ ಮಾಡ್ಬೋದಾಗಿತ್ತು ಅಂತ ಒಬ್ರು ಹೇಳಿಲ್ಲ, ಬಹಳ ಅದ್ಭುತವಾಗಿ ಹೇಳಿದ್ದಾರೆ.
ಹಾ ಅದೇ ಅತಿ ಶೀಘ್ರದಲ್ಲೇ ನಿಮಗೆ ಇದರ ಒಂದು ಕಂಪ್ಲೀಟ್ ಟ್ರೈಲರ್, ಫುಲ್ ಟ್ರೈಲರ್ ನೋಡ್ಲಿಕ್ಕೆ ಸಿಗುತ್ತೆ. ಅದು ಕೂಡ ಸಿದ್ಧವಾಗಿದೆ ಅಂತ ಹೇಳಿದ್ದಾರೆ. ಆದ್ರೆ ಟ್ರೈಲರ್ ಕೂಡ ಲಾಂಚ್ ಮಾಡ್ತಾರೆ. ಅದಾದ ನಂತರ ಸರ್, ನನ್ನ ಒಂದು ಪ್ರಶ್ನೆ, ಈ ಚಿತ್ರವನ್ನ ಎಷ್ಟು ಚಿತ್ರಮಂದಿರಗಳಲ್ಲಿ ನೀವು ಬಿಡುಗಡೆ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದೀರಾ ಸರ್?
ಕರ್ನಾಟಕದಲ್ಲಿ ಒಂದು 250 ಟ್ಯಾಕ್ಸ್ಗಳಲ್ಲಿ ರಿಲೀಸ್ ಮಾಡ್ತೀವಿ
250 ಚಿತ್ರಮಂದಿರಗಳು ಕರ್ನಾಟಕದಲ್ಲೇ.
ಕರ್ನಾಟಕದಲ್ಲಿ.
ಅದ
ಈಗ ನಮಗೆ ಕರ್ನಾಟಕಕ್ಕೆ ಡಿಸ್ಟ್ರಿಬ್ಯೂಟರ್ಸು ಆಲ್ರೆಡಿ 4-5 ಜನ ಕೇಳ್ತಾ ಇದ್ದಾರೆ.
ಹಾ ಹಾ
ನಾವು ಇನ್ನೂ ಕಮಿಟ್ ಆಗಿಲ್ಲ ಯಾರಿಗೂ.
ಹಾ
ಪ್ಯಾನ್ ಇಂಡಿಯಾ ಮಾಡ್ತೀವಿ ಅಂತ ಬಂದ್ರೆ ಪ್ಯಾನ್ ಇಂಡಿಯಾ ಸಿನಿಮಾನೇ ನಮ್ದು.
ಹ್ಮ್ ಹಾ
ಆದ್ರೆ ನಾವು ಸದ್ಯ ಕರ್ನಾಟಕ ಜನತೆಗೆ ತೋರಿಸ್ಬಿಟ್ಟೆ ಆಮೇಲೆ ಮುಂದಿನ ಮಾಡೋದು.
ಕರ್ನಾಟಕದಲ್ಲಿ 250 ಚಿತ್ರಮಂದಿರಗಳಲ್ಲಿ ನಾವು ಬಿಡುಗಡೆ ಮಾಡುವಂತ ಆಸೆನ ಇಟ್ಕೊಂಡಿದ್ದೇವೆ. ಡಿಸ್ಟ್ರಿಬ್ಯೂಷನ್ ಕೂಡ ಕೇಳ್ತಾ ಇದ್ದಾರೆ. ನಾವಿನ್ನು ಯಾರಿಗೂ ಕೂಡ ಇದರ ಡಿಸ್ಟ್ರಿಬ್ಯೂಷನ್ ಅನ್ನ ಕನ್ಫರ್ಮ್ ಮಾಡಿಲ್ಲ ಅನ್ನೋದು ಕೂಡ ಹೇಳಿದ್ದಾರೆ. ಇದು ಇನ್ನು ರಾಜ್ಯಾದ್ಯಂತ ಅಷ್ಟೇ ಅಲ್ಲದೆ ಭಾರತದಾದ್ಯಂತ ಈ ಚಿತ್ರ ಬಿಡುಗಡೆ ಆಗ್ಲಿ, ಎಲ್ಲಾ ಚಿತ್ರಮಂದಿರಗಳಲ್ಲೂ ಇದು ನೋಡ್ಲಿಕ್ಕೆ ಸಿಗ್ಲಿ ಅಂತ ನಾನು ಕೂಡ ಹಾರೈಸ್ತೇನೆ. ಸರ್, ಕನ್ನಡ ಚಿತ್ರರಂಗದಲ್ಲಿ ನಿಮಗೆ ಗೊತ್ತು, ಹೊಸ ಹೊಸಬರ ಚಿತ್ರಗಳು ಬಂದಾಗ ಗಟ್ಟಿಯಾದ ಕತೆ ಇದ್ದಾಗ ನಮ್ಮ ಜನ ಕೈ ಹಿಡಿದು ಗೆಲ್ಲಿಸಿದ್ದಾರೆ ಸರ್. ಹೊಸಬರನ್ನ ಒಳಗೊಂಡಂತಹ ಚಿತ್ರ ದೊಡ್ಡ ಮಟ್ಟಿಗೆ ಯಶಸ್ಸನ್ನ ಕೊಟ್ಟಿದೆ. ನಾನು ಕೂಡ ನಿಮ್ಮ ಚಿತ್ರಕ್ಕೆ ಹಾರೈಸ್ತೇನೆ ಸರ್, ಅದರ ರೀತಿನೇ ದೊಡ್ಡ ಮಟ್ಟಿಗೆ ನಿಮ್ಮ ಚಿತ್ರಕ್ಕೆ ಯಶಸ್ಸು ಸಿಗಲಿ ಅಂತ. ತ್ರಿಕಾರಂ ಚಿತ್ರವನ್ನ ಚಿತ್ರಮಂದಿರಗಳಲ್ಲಿ ಬಂದು ಚಿತ್ರವನ್ನ ನೋಡಿ ಬೆಂಬಲಿಸಿ. ಚಿತ್ರರಂಗದಲ್ಲಿ ಸ್ನೇಹಿತರೆ, ನಿರ್ಮಾಪಕರಿಗೆ ನೀವು ದುಡ್ಡು ಸಿಕ್ಕಿದ್ರೆ ಅವರು ಮನೆಗೆ ತೆಗೆದುಕೊಂಡು ಹೋಗೋದಿಲ್ಲ. ಅವರು ಇನ್ನೊಂದು ಒಳ್ಳೆ ಚಿತ್ರವನ್ನ ಮಾಡಬೇಕು, ಇನ್ನೊಂದು ಒಳ್ಳೆ ಅದ್ಭುತವಾದ ಚಿತ್ರವನ್ನ ನಮ್ಮ ಕನ್ನಡದ ಜನತೆಗೆ ಕೊಡಬೇಕು ಅಂತೇಳಿ ಅವರು ಚಿತ್ರಗಳನ್ನ ಮಾಡ್ತಾರೆ. ಎಷ್ಟೇ ದುಡ್ಡು ಬಂದ್ರು ಕೂಡ ಚಿತ್ರರಂಗಕ್ಕೇನೆ ಹಾಕ್ತಾರೆ. ನಮ್ಮಿಂದ ತೆಗೆದಂತ ದುಡ್ಡನ್ನ ನಮ್ಮ ಮೇಲೇನೆ ಹಾಕುವಂತವ್ರು ಯಾರಾದ್ರೂ ಇದ್ರೆ ನಮ್ಮ ನಿರ್ಮಾಪಕರುಗಳು ಸ್ನೇಹಿತರೆ. ನಮ್ಮ ನಿರ್ಮಾಪಕರುಗಳು ಉಳಿದ್ರೆ ಮಾತ್ರ ಕನ್ನಡ ಚಿತ್ರರಂಗ ಉಳಿಲಿಕ್ಕೆ ಸಾಧ್ಯ ಅಂತ ಹೇಳ್ತೇನೆ. ಈ ಚಿತ್ರವನ್ನ ಗೆಲ್ಲಿಸುವಂತ ಜವಾಬ್ದಾರಿ ನಿಮ್ಮ ಮೇಲಿದೆ ಅಂತ ಹೇಳ್ತಾ ನಾನು ಈ ಚಿತ್ರಕ್ಕೆ ಶುಭ ಹಾರೈಸ್ತೇನೆ ಸರ್. ನನ್ನ ಪರವಾಗಿ, ನನ್ನ ವೀಕ್ಷಕರು ಮತ್ತು ನನ್ನ ಕನ್ನಡದ ಜನತೆಯ ಪರವಾಗಿ ನಿಮ್ಮ ಚಿತ್ರ ರಾಜ್ಯಾದ್ಯಂತ ಅಲ್ಲ, ನಮ್ಮ ದೇಶದಾದ್ಯಂತ ನಿಮ್ಮ ಚಿತ್ರ ದೊಡ್ಡ ಮಟ್ಟಿಗೆ ಯಶಸ್ಸು ಸಿಗ್ಲಿ ಅಂತ ನಾನು ಹಾರೈಸ್ತೇನೆ ಸರ್. ನಮ್ಮ ಚಾನಲ್ಗೆ ಈ ಸಂದರ್ಶನ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು ಸರ್.
ಇದೊಂದು ನೀವು ಹೇಳಿದ ರೀತಿ 100ಕ್ಕೆ 200% ಈ ಚಿತ್ರ ಶತದಿನೋತ್ಸವ ಆಚರಿಸುತ್ತೆ. ಆಮೇಲೆ ನಮ್ಮ ಚಿತ್ರವನ್ನ ಬೇರೆ ಭಾಷೆಯವರು ಬಂದು ಒತ್ತಾಯಪೂರ್ವಕವಾಗಿ ತಗೊಂಡೋಗಿ ಎಲ್ಲ ಥ್ರೂ ಆಲ್ india, ಈ ಭಾರತ ದೇಶದಾದ್ಯಂತ ರಿಲೀಸ್ ಮಾಡ್ತಾರೆ.
ಹ್ಮ್ ಹ್ಮ್
ಖಂಡಿತವಾಗ್ಲೂ ಅದ್ಭುತವಾದ ಮೂವಿ ಮಾಡಿದೀವಿ. ನಮ್ಮ ಕನ್ನಡ ಜನತೆಗೆ ಫಸ್ಟ್ ನಾವು ಕೊಡುಗೆ ಹಾಕ್ಕೊಡೋದು ಅದನ್ನು.
ಹೌದು.
ಅದಾದ ನಂತರನೇ ನಾವು ಬೇರೆ ಭಾಷೆಗಳಿಗೆ ಯೋಚನೆ ಮಾಡ್ತೀವಿ.
ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಫಸ್ಟ್ ನಮ್ಮ ಕನ್ನಡಿಗರಿಗೆ ಆದ್ಯತೆಯನ್ನು ಕೊಡ್ತೀವಿ. ಕನ್ನಡದಲ್ಲಿ ನಾವು ಫಸ್ಟ್ ಬಿಡುಗಡೆಯನ್ನ ಮಾಡ್ತೇವೆ. ಇದು ಪ್ಯಾನ್ india ಆಗುವಂತ ಮೂವಿ ಅಂತ ಹೇಳಿದ್ದಾರೆ. ನಾನು ಕೂಡ ಮತ್ತೊಮ್ಮೆ ಅವರಿಗೆ ಶುಭವನ್ನು ಹಾರೈಸ್ತಾ ಈ ಒಂದು ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಂಬಲಿಸಿ.